ಧರ್ಮಸ್ಥಳ ಅಂತ ಹೆಸರಾಗಿರುವಂಥ ಒಂದು ಜಾಗದಲ್ಲಿ ಅಧರ್ಮ ಎದ್ದು ಕುಣಿತಾ ಇದೆ, ಎದ್ದಿ ಎತ್ತಿ ತಲೆ ಎತ್ತಿ ಮೆರಿತಾ ಇದೆ. ಕೀರ್ತಿ ಅವರು ಇದು ನಿಜ ಅಂತ ಹೇಳಿಲ್ಲ.
ಹ್ಮ್ A I video.
A I ವಿಡಿಯೋನ ಎ ಐನ ಬಳಸ್ಕೊಂಡು ವಿಡಿಯೋನ ಯಾವ ರೀತಿ ಮಾಡ್ತೀರಾ, ಇದನ್ನ ನೀವು ನಂಬೋದಾದ್ರೆ, ಸಮೀರ್ ಮಾಡಿರೋ ವಿಡಿಯೋ ವಿಡಿಯೋನ ನೀವು ನಂಬೋದಾದ್ರೆ ನೀವು ಯಾಕೆ ಇದು ನಂಬಲ್ಲ? ನಿನ್ನ ಕ್ಷೇತ್ರದಲ್ಲಿ ನಡೆದಿದೆ, ಇದಕ್ಕೆ ಕಾರಣ ನೀನೇ ಅಂತ ಹೇಳಿ ಅಪವಾದನೆ ಬಂದಾಗ ಅದನ್ನ ಕೇಸ್ನ ಕ್ಲಿಯರ್ ಮಾಡೋದ್ರ ಕಡೆ ಗಮನ ಕೊಡಬೇಕು ವೀರೇಂದ್ರ ಹೆಗ್ಗಡೆ ಅವರು.
ಹ್ಮ್
ರಾಜ್ಯನ ಆಳ್ತಾ ಇರ್ತಕ್ಕಂಥ ಮಂತ್ರಿಗಳು ಹೆಂಗಿರ್ಬೇಕು ಅಂದ್ರೆ, ಒಂದು ಕೇಸ್ ನಮ್ಮ ಇದ್ರಲ್ಲಿ ಆಗಿದೆ, ಅದನ್ನ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಕ್ಲಿಯರ್ ಮಾಡಿ ಆ ಸಂತ್ರಸ್ತರಿರ್ತಾರಲ್ಲ, ಸಂತ್ರಸ್ತರು ಇರ್ತಾರೆ, ಅವ್ರ ಕುಟುಂಬಕ್ಕೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾದ ಒಂದು ಗೌರ್ಮೆಂಟಿನ ಕರ್ತವ್ಯ.
ಹ್ಮ್ ಹ್ಮ್
ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ನೀನ್ ಹೋಗಿ ಈ ತರ ರೇಪ್ ಕೇಸ್ ಸಿಗಾಕೊಂಡ್ರೆ ನಡು ರೋಡಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಲ್ವಾ?
ಹ್ಮ್ ಬಿಸಾಕ್ತಾರೆ.
ಬಿಸಾಕ್ತಾರ ಇಲ್ವಾ? ಯಾಕೆ ಅಲ್ಲಿಲ್ದಿರೋ ಕಾನೂನು ಇಲ್ಲೇ ಐತಾ? ಏನ್ ಇಲ್ಲಿ ಸಪ್ರೇಟ್ ಕಾನೂನಾ?
ಸ್ನೇಹಿತರೆ, welcome to social media. ಇದು ಸಮಾಜದ ಧ್ವನಿ. ನಮ್ಮ ಈ ಸಮಾಜದಲ್ಲಿ ರೇಪ್ ನಡೀತಾ ಇದೆ, ಕೊಲೆಗಳು ನಡೀತಾ ಇದೆ. ಅದರಲ್ಲೂ ಈ ಧರ್ಮಸ್ಥಳ ಅಂತ ಬಂದಾಗ ಅಲ್ಲಿ ಹೆಣಗಳ ರಾಶಿನೇ ಬಿದ್ದಿದೆ. ಈ ಹೆಣಗಳ ರಾಶಿಗಳು ಅಲ್ಲಿ ತಂದು ಹಾಕಿದ್ ಯಾರು ಅಂತನೂ ಗೊತ್ತಿಲ್ಲ, ಅದನ್ನ ಊತಾಕಿದ್ ಯಾರು ಯಾರು ಅಂತನೂ ಗೊತ್ತಿರ್ಲಿಲ್ಲ. ಆದ್ರೆ ಈಗ ಅನಾಮಿಕವಾದ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು, ನಾನು ಈ ಹೆಣಗಳನ್ನ ಸುಮಾರು ವರ್ಷಗಳ ಹಿಂದೆನೆ ಊತಿಕ್ಕಿದ್ದೀನಿ, ಅದನ್ನ ಊತಿಕ್ಕಿರೋ ಜಾಗ ಕೂಡ ನಾನು ತೋರಿಸ್ತೀನಿ ಅಂತ ಬಂದಿದ್ದಾನೆ. ಆತ ಬರ್ಬೇಕಾದ್ರೆ ಬತ್ತ ಒಂದು ತಲೆಬೋರ್ಡನ್ನು ಸಹ ತಂದಿದ್ದ. ಈ ಪ್ರಕರಣ ಬರೀ ಇದೊಂದೇ ಅಂತಲ್ಲ, ಎಷ್ಟೋ ವರ್ಷಗಳ ಹಿಂದೆ ಸೌಜನ್ಯ ಪ್ರಕರಣದಲ್ಲೂ ಕೂಡ ಹಿಂಗೆ ಹೆಸರು ಮಾಡಿತ್ತು ಈ ಧರ್ಮಸ್ಥಳ. ಇದೆಲ್ಲದರ ಬಗ್ಗೆ ಮಾತಾಡಬೇಕು, ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡಬೇಕು ಅಂತಾನೆ ತುಂಬಾ ದಿವಸಗಳಿಂದ ನಾನು ನಮ್ಮ ಸ್ನೇಹಿತ ಇಬ್ರು ವೆಯ್ಟ್ ಮಾಡ್ಕೊಂಡಿದ್ರಿ. ಗೆಳೆಯ, ಇದ್ರ ಬಗ್ಗೆ ನೀನೇನ್ ಹೇಳ್ತೀಯ ಗೆಳೆಯ?
ಇದ್ರ ಬಗ್ಗೆ ಹೇಳ್ಬೇಕು ಅಂತ ಏನಿಲ್ಲ. ನೀವು ಇವಾಗ ಧರ್ಮಸ್ಥಳದಲ್ಲಿ ಈಗ ಏನೋ ಕೇಸ್ ಆಗೈತೆ, ಧರ್ಮಸ್ಥಳದವ್ರು ಮಾಡಿದ್ದಾರೆ ಅಥವಾ ಇನ್ನೊಂದು ಮತ್ತೊಂದು ಅಂದ್ಬಿಟ್ಟು ನಾವು ನ್ಯೂಸ್ಗಳನ್ನ ದಿನ ಬೆಳಿಗ್ಗೆ ಆದ್ರೆ ನೋಡ್ತಾನೆ ಇದೀವಿ.
ಹ್ಮ್
ಇದರಲ್ಲಿ ನಾವು ಮೇನ್ ತಿಳ್ಕೊಬೇಕಾಗಿರೋದು ಏನ್ ಗೊತ್ತಾ ಡಾರ್ಲಿಂಗ್, ಸತ್ಯ ಅಸತ್ಯತೆಗಳು ಅದನ್ನೆಲ್ಲನ ಪಕ್ಕಕ್ಕಿಟ್ಟು ನಾವು ಒಂದು ಹೆಣ್ಣಿಗೆ ಈ ಅಟ್ಲೀಸ್ಟ್ ಏನಂದ್ರೆ ಒಂದು ಹೆಣ್ಣು ಮಗುಗೆ ಅನ್ಯಾಯ ಆಗಿದೆ ಅಲ್ಲಿ, ಅದ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಡ್ತಕ್ಕಂಥ ಎಲ್ಲಾ ಪ್ರ ಏನೋ ಸೌಜನ್ಯ ಪರ ಹೋರಾಟಗಾರರಿಗೆ ನಮ್ಮ ಸಪೋರ್ಟ್ ಇದ್ದಿದೆ ಇದೆ, ಇಲ್ಲ ಅಂತಲ್ಲ. ಹಾಗಂತ ಏನ್ ಹೇಳ್ತಾರೆ ಈಗ ವೀರೇಂದ್ರ ಹೆಗ್ಡೆ ಅವ್ರ ಮೇಲೆ ನಿಮ್ಗೆ ಅಪವಾದಗಳನ್ನ ಹೊರಿಸ್ತಾರೆ ಹಂಗಂದ್ಬಿಟ್ಟು ನಾನು ಅವ್ರು ಒಳ್ಳೆಯವರು ಅನ್ನೋ ಅವ್ರ ಪರವಾಗಿ ನಾನು ಮಾತಾಡ್ತಾ ಇಲ್ಲ. ಒಂದು ವೇಳೆ ಅವರು ತಪ್ಪು ಮಾಡಿದ್ರೆ ಅವ್ರಿಗೆ ಖಂಡಿತ ಶಿಕ್ಷೆ ಆಗ್ಲೇಬೇಕು. ಆದ್ರೆ ಕೆಲವೊಂದು ಥಾಟ್ಗಳು ಓಡಾಡ್ತಿದೆ ಡಾರ್ಲಿಂಗ್. ಏನಂದ್ರೆ ಇವಾಗ ಒಂದು ಈ ನಮ್ಮ ಅಟ್ ಪ್ರೆಸೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ವೀರೇಂದ್ರ ಹೆಗ್ಡೆ ಅವ್ರ ವಿರುದ್ಧ ಹೇಳಿಕೆಗಳು ಬರ್ತಾ ಇದೆ, ಒಂದಷ್ಟು ಮಂದಿ ಅವರು ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ಏನಂತಾರೆ, ಬರೀ ಅವ್ರನ್ನೇ ಟಾರ್ಗೆಟ್ ಮಾಡಿ ಮಾತಾಡ್ತಕ್ಕಂಥ ಗುಂಪು ಒಂದಿದೆ.
ಹ್ಮ್
ಸೌಜನ್ಯ ಪರವಾಗಿ ನಿಜವಾಗ್ಲೂ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇರತಕ್ಕಂಥ ಒಂದು ಗುಂಪಿದೆ. ಅದೆಲ್ಲದರ ಮಧ್ಯೆ ವೀರೇಂದ್ರ ಹೆಗಡೆ ಅವ್ರನ್ನ ಪರವಾಗಿ ಇದನ್ನ ಮಾಡ್ತಾ ಮಾತಾಡ್ಕೊಂಡು ಇದು ಮಾಡುವಂಥ ಒಂದು ಗುಂಪು ಇದೆ. ಆದ್ರೆ ಈಗ ನಮ್ಮ ಇದರಲ್ಲಿ ನಮಗೆ
ಅದ್ರಲ್ಲೇ ಮಧ್ಯ ಅದ್ರ ಮಧ್ಯನೇ ಇನ್ನು ಹಿಂದೂ ಮುಸ್ಲಿಂ ಅನ್ನೋ ತಂದಿಕೋರ್ ಕೂಡ ಇದಾರೆ.
ಹಾ ಅದಿದ್ದಾರೆ ಇಲ್ಲ ಅಂದ್ರೆ ಅದನ್ನೇ ಹೇಳಿದ್ರೆ ಅದ್ರ ಬಗ್ಗೆ ನನಗೆ ನಿಂಗೆ ಕ್ಲಾರಿಟಿ ಕೊಡಬೇಕು ಅಂತ ಹೇಳಿದ್ರೆ, ಇಲ್ಲಿ ಹಿಂದೂನ ಮುಸ್ಲಿಮ್ನ ನೀನು ಅದ ಇದ ಅವಶ್ಯಕತೆ ಇಲ್ಲ ಡಲಿಂಗೆ. ಅವ್ರು ಆ ಹುಡುಗ ನನ್ನ ಇಂಟೆನ್ಷನಲ್ಲಿ ಬೇರೆ ಕೆಟ್ಟ ಇಂಟೆನ್ಷನ್ ಇಟ್ಕೊಂಡೆ ನಿಮಗೆ ಮ್ಯಾಟ್ರ್ ಎತ್ಕೊಂಡ ಒಂದು ವಿಡಿಯೋ ಮಾಡ್ದ ಅನ್ಕೊಂಡ್ರಿ. ಸೊ ಏನು ಅವನು ವಿಡಿಯೋ ಮಾಡಿದ್ರಿಂದನೇ ಈ ಒಂದು ಪ್ರಕರಣ ಇಷ್ಟು ದಿನದ ಏನೋ ನೋಡ್ಲಿಕ್ಕೆ ಕೂಡ ಸಿಗದೇ ಇರತಕ್ಕಂಥ ಒಂದು ಪ್ರಕರಣ ಆ ವಿಡಿಯೋದಿಂದನೇ ಬೆಳಕಿಗೆ ಬಂದು ಮತ್ತೆ ಇವಾಗ ಅದು ಏನು ಪುನರ್ಜೀವ ಪಡ್ಕೊಂಡಿದೆ.
ಪುನರ್ಜೀವ ಪಡ್ಕೊಂಡಿದೆ.
ಸೊ ಅದಕ್ಕೆ ಅವನಿಗೆ ಕ್ರೆಡಿಟ್ ಕೊಡಲೇಬೇಕು, ಕೊಡೋಣ, ಓಕೆ. ಆದರೆ ಇವಾಗ ನ್ಯಾಯ ಸಿಗುತ್ತಾ? ಇದು ಮೇನ್ ನಮ್ಮ ಒಂದು ಇದಾಗಿ ಎಸ್ ಐ ಟಿ ತಂಡ ರಚನೆ ಮಾಡಿದ್ದಾರೆ ಮೊನ್ನೆ ಸಿದ್ದರಾಮಯ್ಯನವರು, ಏನು ಮುಖ್ಯಮಂತ್ರಿಗಳು ಎಸ್ ಐ ಟಿ ತಂಡ ರಚನೆ ಮಾಡಿದ್ರು. ಸರಿ, ಎಸ್ ಐ ಟಿ ತಂಡ ರಚನೆ ಆಗಿ ಇವತ್ತಿಗೆ ಹತ್ತತ್ರ ಒಂದು ವಾರದ ಮೇಲೆ ಆಗೋಯ್ತು.
ಹ್ಮ್
ಒಂದು ವಾರದಿಂದ ಇಲ್ಲಿವರೆಗೂ ಎಸ್ ಐ ಟಿ ತಂಡ ಯಾವುದೇ ಮೂವ್ಮೆಂಟ್ಸ್ ಇಲ್ಲ, ಯಾವುದು ಇದಿಲ್ಲ. ಅಂದರೆ ಹೆಣನ ತೆಗಿತಾರೋ, ಯಾರೋ ಒಬ್ಬ ಬರ್ತಾನೆ, ಈಗ ನಾನು ಅಷ್ಟು ಹೆಣನ ಓತಿಕ್ತಿದ್ದೀನಿ ಅಂತ ಅಂದಾಗ ಸ್ವಲ್ಪ ಒಂದು ನಮ್ಮ ಕರ್ನಾಟಕ ಸರ್ಕಾರ ಅಂತ ಏನಿದೆ ಅದು ಫಸ್ಟು ಎಚ್ಚೆತ್ಕೊಂಡು ಅದೇನಾಗಿದೆ ಫಸ್ಟ್ ಅದನ್ನು ಅದಕ್ಕೊಂದು ಕ್ಲಾರಿಟಿ ಅನ್ನೋದನ್ನು ಕೊಡಲೇಬೇಕಾಗುತ್ತೆ. ಅದನ್ನು ಯಾಕಂದರೆ ಇದು ಒಂದೊಂದು ನಿಮಿಷ ನಿಮಿಷಕ್ಕೂ ಒಂದೊಂದು ದಿಕ್ಕನ್ನ ದಿಕ್ಕಿಂದ ಹಿಡ್ಕೊಂಡು ಹೋಗ್ತಾ ಇದೆ ಈ ಕೇಸು.
ಹ್ಮ್
ಕೆಲವೊಬ್ರು ವೀಡಿಯೋಗಳನ್ನ ನೋಡ್ತಾ ಇರ್ತೀವಿ, ನಮಗೆ ಕನ್ಫ್ಯೂಸ್ ಆಗುತ್ತೆ ಡಲ್ಲಿ. ಇವಾಗ ಹೆಂಗೆ ಅಂದರೆ ಒಂದೊಂದು ಥರ ಒಂದು ಕನ್ಫ್ಯೂ ಈಗ ಏನು ಗೊತ್ತಾ, ಸಮೀರ್ ಪರ ಮಾತಾಡಬೇಕು ಅಂತ ಒಂದು ಇದು ಬಂದರೆ ಈಗ ಸಮೀರ್ ಪರ ನಾನು ಹೆಂಗೆ ಮಾತಾಡಬೇಕಾಗುತ್ತೆ? ಸಮೀರ್ ಹೌದು, ಸಮೀರ್ ಅವ್ನು ಏನೋ ಬೇರೆ ಥರ ಏನು ಮಾಡ್ತಿದ್ದಾನೋ ಅವ್ನ ಮೈಂಡಲ್ಲಿ ಏನಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಅವ್ನು ಎತ್ತಿ ಇಟ್ಟಿರೋ ಪ್ರಶ್ನೆ ಜೀವಂತವಾಗಿದ್ದದೆ, ನಡೆದಿರೋದನ್ನೇ ಏನು ಫ್ಯಾಕ್ಟ್ ನಡೆದಿದೆ ಅಲ್ಲಿ ಅದನ್ನ ಅವ್ನು ಎತ್ತಿಕ್ತಿದ್ದಾನೆ, ನ್ಯಾಯ ಕೇಳ್ತಿದ್ದಾನೆ.
ಹ್ಮ್
ಅವನು ಅಪವಾದ ಆಪಾದನೆ ಅಂದರೆ ಇವಾಗ ಏನಂತಾರೆ, ಇವನು ಆರೋಪನ ಯಾರ ಮೇಲೆ ಹೊರಿಸ್ತಾ ಅನ್ನೋದು ಅವ್ನು ಬಿಟ್ಟಿದ್ದದು. ಅಪವಾದ ಅವನ ಪ್ರಕಾರ ಅಪರಾಧಿಗಳು ಅವರೇ ಇರಬೇಕು.
ಹ್ಮ್
ಆದರೆ ನಮಗೆ ಅಪರಾಧಿಗಳು ಯಾರು ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ನಾನು ಸುಮ್ಮ ಸುಮ್ಮನೆ ಹೇಳೋದಕ್ಕಾಗಲ್ಲ, ಯಾರ ಬಗ್ಗೆ ಗೊತ್ತಿದ್ರೆ ಮಾತಾಡ್ಬೋದು. ಈಗ ನನಗೆ ಹೇಳ್ತಿರೋದು ಅಪವಾದ ಅವನು ಒಂದು ಹೊರಿಸ್ಕೊಂಡಿದಾರಲ್ಲ ಅಪರಾಧಿಗಳಂತ ಸ್ಥಾನದಲ್ಲಿ ಏನು ನಿಂತಿದ್ದಾರೆ ಇವಾಗ, ಅವರು ಇದಕ್ಕೆ ಕ್ಲಾರಿಟಿನ ಎಲ್ಲೂ ನಮಗೆ ನೀಟಾಗಿ ಬಂದು ಬಹಿರಂಗವಾಗಿ ಕೊಟ್ಟಿಲ್ಲ ಇದ್ರ ಬಗ್ಗೆ.
ಹ್ಮ್ ಹ್ಮ್
ಯಾರೋ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಡೆ ಅವರಾಗಿರ್ಬೋದು, ಈಗ ತನ್ನ ಮೇಲೆ ಈಗ ನನ್ನ ಮೇಲೆ ಒಂದು ಅಪವಾದನೆ ಬಂದಿದೆ, ಇದು ನಿನ್ನ ಕ್ಷೇತ್ರದಲ್ಲಿ ನಡೆದಿದೆ, ಇದಕ್ಕೆ ಕಾರಣ ನೀನೇ ಅಂತ ಹೇಳಿ ಅಪವಾದನೆ ಬಂದಾಗ ಅದನ್ನ ಕೇಸ್ನ ಕ್ಲಿಯರ್ ಮಾಡೋದ್ರ ಕಡೆ ಗಮನ ಕೊಡಬೇಕು ವೀರೇಂದ್ರ ಹೆಗ್ಗಡೆ ಅವರು, ಅಲ್ವಾ?
ಹ್ಮ್ ಆದ್ರೆ ಅದು ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಸೊ ಅವಾಗ ಏನೋ ನಾರ್ಮಲ್ ಆಗಿ ಡೌಟ್ಗಳು ಕ್ಲಿಯರ್ ಏನೋ ಸ್ಟಾರ್ಟ್ ಆಗ್ತವೆ.
ಹ್ಮ್
ಇದನ್ನ ಏನೋ ಬಹಿರಂಗ ಒಂದು ಹೇಳಿಕೆ ಕೊಡಬೇಕು, ಅಥವಾ ಅದ್ರ ಏನಿದೆ ಒಂದು ಲೆಟ್ರು ಒಂದು ಲೆಟರ್ ಒಂದು ಲೆಟರ್ನ ಬರೆದು ಸುಪ್ರೀಂ ಕೋರ್ಟಿಗೆ ಒಂದು ಲೆಟ್ರ್ ಬರೆಯೋದು ಅವ್ರಿಗೇನು, ಯಾಕಂದ್ರೆ ಅವ್ರ ಕ್ಷೇತ್ರದಲ್ಲಿ ಅವ್ರ ಮಾತುಗಳು ಖಂಡಿತವಾಗ್ಲೂ ನಡೆದೇ ನಡೀತದೆ. ಸೊ ಇದನ್ನ ಅವ್ರು ಮಾಡ್ಕೊಂಡಿದ್ರೆ ಸೊ ಮೇ ಬಿ ಅವಾಗಲೇ ಈ ವಿಚಾರ ಕ್ಲಿಯರ್ ಆಗಿರೋದು ಅಂತ ನನ್ನ ಅಭಿಪ್ರಾಯ. ಸೊ ಈ ಥರ ಸಮೀರ್ ಪರವಾಗಿ ಮಾತಾಡ್ತೀವಿ. ಅದೇ ಇವಾಗ ಏನ್ ಹೇಳ್ತಾರೆ, ಸೊ ಇವರು ವೀರೇಂದ್ರ ಹೆಗ್ಡೆ ಅವ್ರ ಪರವಾಗಿ ಮಾತಾಡ್ಬೇಕು ಅನ್ನೋದಾದ್ರೆ ಆ ಥರ ಮಾತಾಡೋರು ವಾದಗಳನ್ನ ನಾನು ಕೇಳಿಸ್ಕೊಂಡಿರೋದು ಹೆಂಗೆ ಅಂದ್ರೆ, ವೀರೇಂದ್ರ ಹೆಗ್ಡೆ ಅವರು ಮಾಡಿದ್ದಾರೆ ಅನ್ನೋ ಒಂದಕ್ಕೆ ಒಂದು ಸಾಕ್ಷಿ ತೋರಿಸಿ ನೀವು ಅಂತ ಹೇಳ್ತಾರೆ. ಇವರು ಸಾಕ್ಷಿನೇ ಇವ್ರು ಕೊಟ್ಟಿಲ್ಲ.
ಹ್ಮ್
ಯಾರೋ ಸಮೀರ್ ಆಗ್ಲಿ, ಏನೋ ಗಿರೀಶ್ ಮಟ್ಟಣ್ಣವ್ರ ಸರ್ ಆಗಿರ್ಬೋದು, ಅಥವಾ ಏನೋ ತಿಮ್ಮ ಏನೋ ತಿಮ್ಮರೋಡಿ ಸರ್ ಅವರಾಗಿರ್ಬೋದು, ಏನು ಹೋರಾಟಗಾರರು ಇದ್ದಾರೆ, ಅವ್ರು ಇದುವರೆಗೂ ಯಾವುದೇ ಲಿಖಿತ ದಾಖಲೆ ಆಗ್ಲಿ ಅಥವಾ ಏನೋ ಏನೂ ಕೊಟ್ಟಿಲ್ಲ.
ಹ್ಮ್ ಒಂದು ಪ್ರೂಫ್ ಆಗ್ಲಿ ಯಾವ್ದು ಕೊಟ್ಟಿಲ್ಲ.
ನನ್ನ ಹತ್ರ ಪ್ರೂಫ್ ಇದೆ ಅಂತಂದ್ರೆ ಕೋರ್ಟ್ ನಂಬೋದಿಲ್ಲ ಅಥವಾ ಜನ ನಂಬೋದಿಲ್ಲ.
ಹ್ಮ್ ಹ್ಮ್ ತಂದು ತೋರ್ಸ್ರಿ ಅಂತಾರೆ.
ತೋರಿಸ್ರಿ ಅಂತ ತೋರಿಸ್ಬೇಕಾಗತ್ತೆ ಇದನ್ನ.
ಹ್ಮ್
ಇದನ್ನ ತೋರಿಸ್ ಈ ಒಂದು ಏನೋ ಕನ್ಫ್ಯೂಷನ್ ಅಲ್ಲಿ ನಾವು ಇದ್ರಲ್ಲಿ ಇವಾಗ ನಮಗೆ ಇವಾಗ ಎಟ್ ಪ್ರೆಸೆಂಟ್ ನಾವೀಗ ಏನ್ ಹೇಳ್ಬೋದು ಅಂತಂದ್ರೆ, ಆ ಏನೇ ಆಗ್ಲಿ, ಅದು ಅಪರಾಧಿಗಳು ಯಾರೇ ಆಗ್ಲಿ ಶಿಕ್ಷೆ ಆಗ್ಬೇಕು, ಸೌಜನ್ಯ ಆ ಹುಡುಗಿಗೆ ನ್ಯಾಯ ಸಿಗ್ಬೇಕು. ಇದು ನಮ್ಮ ಥಾಟ್. ಇದ್ರ ಪ್ರಕಾರ ಈ ತರ ನಾವು ಮಾತಾಡ್ಬೋದು ಅಷ್ಟೇ ಇವಾಗ.
ನನ್ನ ಪ್ರಕಾರ ಸೌಜನ್ಯ ಪ್ರಕರಣದಲ್ಲೂ ಕೂಡ ಕೇಸ್ ಬಂದಾಗ ಈ ಒಂದು ಅಪವಾದ ಒಂದಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ, ಸಾಕ್ಷಿ ನಾಶಗಳನ್ನ ಮಾಡಿದ್ರು ಅಂತ.
ಹ್ಮ್ ಹ್ಮ್ ಸಾಕ್ಷಿ ನಾಶದ ಬಗ್ಗೆ ಡಲಿಂಗ್ ಇಲ್ಲಿ ಒಂದೊಂದು ಸಾಕ್ಷಿ ಇದೆ ಅನ್ನೋದಕ್ಕೆ ಒಂದು ಸಾಕ್ಷಿ ಬೇಕಾಗುತ್ತೆ.
ಹ್ಮ್
ಅರ್ಥ ಆಗ್ತಿದೆಯಾ? ಸಾಕ್ಷಿ ನಾಶ ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಬೇಕಾಗುತ್ತೆ. ಸುಮ್ಮನೆ ನಾವು ನೀವು ಯಾರೋ ಒಬ್ರು ಹೇಳ್ತಾರೆ ಸಾಕ್ಷಿ ನಾಶ ಅಂತ ಒಂದು ವಿಡಿಯೋ ಮಾಡಿದ ಸಮೀರ್, ಸರಿನಾ?
ಹ್ಮ್
ಆತ ಯಾಕೆ ಆತನ ಹೇಳ್ದ? ಅವ್ನ ಬಾಯಲ್ಲಿ ಹೇಳ್ಬೋದು. ಇವಾಗ ಮೊನ್ನೆ ಕಿರಿಕ್ ಕೀರ್ತಿ ಅವ್ರದ್ದು ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು.
ಹ್ಮ್
ಸಮೀರ್ ಯಾವುದೋ ಒಂದು ದರ್ಗಾಗೆ ಭೇಟಿ ಮಾಡಿದ್ರು ಬರ್ತ್ಡೇ ಪ್ರಯುಕ್ತ. ಅಲ್ಲಿ ಆ ಜಾಗಕ್ಕೆ ಹೋದಾಗ ನನಗೇನೋ ಮನಸ್ಸಿಗೆ ಏನೋ ಸಮಾಧಾನ ಆಯಿತು, ನೆಮ್ಮದಿ ಆಯಿತು ಅನ್ ಅಂದ್ಬಿಟ್ಟು ಒಂದು ಇದು ಮಾಡಿದಾಗ ಅಲ್ಲಿನ ಮೌಲಿ ಮೌಲ್ಯವ್ರನ್ನ ಕರೆಸ್ಬಿಟ್ಟು ಅವನ್ನ ಆ ವಿಡಿಯೋ ವೈರಲ್ ಆಗುತ್ತಂತೆ. ಅಂದರೆ ಒಂದು ಎ I video, Kirik ಕೀರ್ತಿ ಅವರು ಇದು ನಿಜ ಅಂತ ಹೇಳಿಲ್ಲ.
ಹ್ಮ್ ಹ್ಮ್ A I video.
A I video ನಾವು ಎ ಐನ ಬಳಸ್ಕೊಂಡು ವಿಡಿಯೋನ ಯಾವ ರೀತಿ ಮಾಡ್ತೀರಾ, ಇದನ್ನ ನೀವು ನಂಬೋದಾದ್ರೆ, ಸಮೀರ್ ಮಾಡಿರೋ ವಿಡಿಯೋ ವಿಡಿಯೋನ ನೀವು ನಂಬೋದಾದ್ರೆ ನೀವು ಯಾಕೆ ಇದು ನಂಬಲ್ಲ ಅನ್ನೋ ಒಂದು ಕ್ವಶನ್ಗೆ, ಅಂದರೆ ಒಂದು ಅದೊಂದು ಮೈಂಡ್ ಸೆಟ್ನ ಇಟ್ಕೊಂಡು ಕೀರ್ತಿ ಕಿರಿಕ್ ಕೀರ್ತಿ ಒಂದು ವಿಡಿಯೋ ಮಾಡಿದ್ರು.
ಹ್ಮ್
ಆ ವಿಡಿಯೋ ನೋಡಿದೆ. ಆ ಒಂದು ವಿಡಿಯೋ ನೋಡಿದಾಗ ನನಗೆ ಅನ್ಸಿದ್ದು ಏನಂದ್ರೆ ಗೊತ್ತಾ ಡಾರ್ಲಿಂಗ್, ಕಿರಿಕ್ ಕೀರ್ತಿ ಮಾತಾಡೋದ್ರಲ್ಲೂ ಒಂದು ಒಂದು ರೀತಿ ಅರ್ಥ ಇದೆ.
ಹ್ಮ್
ಯಾಕೆ ಅಂದಾಗ ಸಾಕ್ಷಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಸಾಕ್ಷಿ ನಿಮ್ಮ ಹತ್ರ ಇಟ್ಕೊಂಡೆ ಮಾತಾಡೋದು. ಈಗ ಗಾಳಿ ಸುದ್ದಿನೆಲ್ಲ ಮಾ ಇದು ಮಾಡ್ಕೊಂಡು ನಾವು ಮಾತಾಡಿದ್ರೆ ವೀರೇಂದ್ರ ಹೆಗ್ಡೆ ಫ್ಯಾಮಿಲಿ ಹೆಂಗ್ ಮಾಡಿದಾರೆ ಹಿಂಗ್ ಮಾಡಿದಾರೆ ಅಂದ್ಬಿಟ್ಟು ನಿಮ್ದೇ ವಿಡಿಯೋ ನೋಡ್ಕೊಂಡು ನಾವು ಅವ್ರ ಬಗ್ಗೆ ಮಾತಾಡ್ಬೇಕಾಗುತ್ತೆ.
ಮಾತಾಡ್ಬೇಕಾಗತ್ತೆ.
ಬಟ್ ಆದ್ರೆ ಒಂದು ವೇಳೆ ಅದು ಸುಳ್ಳು ಅಂತ ಪ್ರೂವ್ ಆಯ್ತು ಅಂದಾಗ ರಿಗ್ರೆಟ್ ಯಾರಾಗ್ಬೇಕು? ನಾವೇ ಆಗ್ಬೇಕಾಗುತ್ತೆ.
ನಾವೇ ಆಗ್ಬೇಕಾಗತ್ತೆ.
ಯಾಕೆ ಅಂದ್ರೆ ಯಾರೋ ಒಬ್ರು ಮಾತನ್ನ ನಾವು ಕೇಳ್ಕೊಂಡು ನಮ್ಮ ದೇವಸ್ಥಾನದ ಧರ್ಮಾಧಿಕಾರಿಗಳ ಬಗ್ಗೆ ಆ, ನಾವು ನಾವಾಗೆ ಅಪಪ್ರಚಾರ ಮಾಡಿದ್ರು ಅನ್ನೋ ಒಂದು ರಿಗ್ರೆಟ್ ಮುನ್ನ ಕಾಡ್ಬೋದು. ಅಷ್ಟು ಹೆಣಗಳನ್ನ ಆಚೆ ತೆಗಿಬೇಕಾಗುತ್ತೆ. ಅವ್ರಿಗೆ ಎಷ್ಟು ಸಿಗುತ್ತೋ ಅಷ್ಟು ಹೆಣಗಳನ್ನ ಆಚೆ ತೆಗೆದು ಅದನ್ನ ಲ್ಯಾಬಿಗೆ ಕಳಿಸಿ ನೀವೇನು ಪರೀಕ್ಷೆ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಅದನ್ನ ಮಾಡಬೇಕಾಗುತ್ತೆ, ಆದಷ್ಟು ಬೇಗ ಮಾಡಬೇಕಾಗುತ್ತೆ. ಇದ್ರ ಸತ್ಯ ಅಸತ್ಯತೆಗಳು ಏನಿದೆ ಅದು ಆದಷ್ಟು ಬೇಗ ಜನಗಳ ಮಧ್ಯೆ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ. ಒಂದು ಹೆಣ್ಣಿಗೆ ಅನ್ಯಾಯ ನಡೆದಿದೆ, ಎಲ್ಲೋ ಒಂದ್ ಕಡೆ ವೀರೇಂದ್ರ ಹೆಗ್ಡೆ ಅವರು ಆ ಸ್ಥಾನದಲ್ಲಿ ಇತ್ಕೊಂಡು ಕೂಡ ಅವ್ರದೇ ಕ್ಷೇತ್ರದಲ್ಲಿ ಒಂದು ಹೆಣ್ಣಿಗೆ ಅನ್ಯಾಯ ನಡೆದಿದೆ, ಅದಕ್ಕೆ ನ್ಯಾಯ ಕೊಡಿಸೋದನ್ನ ಬಿಟ್ಟು ಯಾಕೆ ಸೈಲೆಂಟ್ ಆಗಿ ಕೂತಿದ್ರು? ಅಪವಾದ ಅವ್ರ ಮೇಲೆ ಬಂದಿರ್ಲಿ ಬರ್ದೇ ಇರ್ಲಿ, ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಯೋಚನೆ ಮಾಡೋದಾದ್ರೆ
ಆ ಕ್ಷೇತ್ರದ ಧರ್ಮಾಧಿಕಾರಿ ಕೂಡ ಅವರು.
ಆ ಆ ಜಾಗದಲ್ಲಿ ನಿಂತ್ಕೊಂಡು ನಾವು ಯೋಚನೆ ಮಾಡೋದಾದ್ರೆ, ಧರ್ಮಾಧಿಕಾರಿಗಳ ಜಾ ಒಂದು ಧರ್ಮಸ್ಥಳ ಅಂತ ಹೆಸರಾಗಿರುವಂತ ಒಂದು ಜಾಗದಲ್ಲಿ ಅಧರ್ಮ ಎದ್ದು ಕುಣಿತಾ ಇದೆ, ಎದ್ದಿ ಎತ್ತಿ ತಲೆ ಎತ್ತಿ ಮೆರಿತಾ ಇದೆ ಅಂದಾಗ ಧರ್ಮಾಧಿಕಾರಿಗಳಾದವ್ರು ಏನ್ ಮಾಡ್ಬೇಕು? ಅದ್ರ ವಿರುದ್ಧ ಅದು ಅಪವಾದ ಇವ್ರ ಮೇಲೆ ಬರ್ಲಿ ಬೇರೆಯವ್ರ ಮೇಲೆ ಬರ್ಲಿ ಮ್ಯಾಟ್ರ್ ಆಗಲ್ಲ.
ಹ್ಮ್
ಯಾಕಂದ್ರೆ ನಾಳೆ ಒಂದಿನ ಸತ್ಯ ಗೊತ್ತಾಗ್ಬೇಕು, ಎಲ್ರಿಗೂ ಗೊತ್ತಾಗುತ್ತೆ.
ಹ್ಮ್
ಸತ್ಯದ ಕಣ್ಣಿಗೆ ಮಂಕುಬೂದಿ ಎರಚೋದಕ್ಕೆ ಪ್ರಪಂಚದಲ್ಲಿ ಯಾರ ಕೈಯಿಂದನೂ ಸಾಧ್ಯ ಇಲ್ಲ.
ಹ್ಮ್
ಯಾರ ಕೈಯಿಂದ ಧರ್ಮೋ ರಕ್ಷತಿ ರಕ್ಷತೆ ರಕ್ಷಿತಃ ಅಂತ ಹೇಳಿ ಒಂದು ನಮ್ಮ ಬಾಸ್ ಸುಮ್ಮನೆ ಹೇಳಿಲ್ಲ, ನಮ್ಮ ಶ್ರೀಕೃಷ್ಣ ಪರಮಾತ್ಮ ಸುಮ್ಮನೆ ಹೇಳಿಲ್ಲ, ಹಿರಿಯರೆಲ್ಲ ಸುಮ್ಮನೆ ಹೇಳ್ಕೊಂಡ್ ಬಂದಿಲ್ಲ ನಮಗೆ ಅದನ್ನ.
ಹ್ಮ್
ಧರ್ಮ ಅಂದ್ರೆ ಏನು? ಫಸ್ಟ್ ಆಫ್ ಆಲ್ ನಾವಿಲ್ಲಿ ತಿಳ್ಕೊಬೇಕಾಗಿರೋದು ಏನಂದ್ರೆ ಡಾರ್ಲಿಂಗ್, ಧರ್ಮ ಅಂದ್ರೆ ಏನು? ಇಲ್ಲಿ ಅವ್ರು ತಪ್ಪು ಮಾಡಿದ್ರು ಇವ್ರು ತಪ್ಪು ಮಾಡಿದ್ರು ಅನ್ನೋದಕ್ಕಿಂತ ಅಂದ್ಕೊಂಡು ವಾದ ಮಾಡೋದು ಧರ್ಮ ಅಲ್ಲ ಇಲ್ಲಿ. ಅಥವಾ ಇನ್ನು ಲೈಕ್ ಕಾಮೆಂಟ್ಸ್ಗೋಸ್ಕರ ಮಾಡ್ತಾ ಯಾರೋ ಕೆಲವೊಬ್ರು ವಿಡಿಯೋಗಳು ಮಾಡ್ಕೊಂತಾರೆ, ಅದು ಧರ್ಮ ಆಗಲ್ಲ ಇಲ್ಲಿ.
ಹ್ಮ್
ಧರ್ಮ ಅಂದ್ರೆ ನಿಜವಾಗ್ಲೂ ಯಾರು ಆ ಹೆಣ್ಣಿಗೋಸ್ಕರ, ಆ ಹೆಣ್ಣಿಗೆ ನ್ಯಾಯ ಒದಗಿಸೋಕ್ಕೋಸ್ಕರ ಹೋರಾಟ ಮಾಡ್ತಿದ್ದಾರೆ ಅಂದ್ರೆ ಆ ಮುಕ್ತ ಮನಸ್ಸಿನಿಂದ, ಒಳಗಡೆ ಕಲ್ಮಶ ಆಗ್ಲಿ ಆಸೆ ಆಮಿಷಗಳಿಗೆ ಒಳಗಾಗದೆ ಅವರೇ ನನಗೆ ಲೈಕ್ ಕಾಮೆಂಟ್ಸ್ ಬರೋ ಬರುತ್ತೆ ಅನ್ನೋ ಒಂದು ಆಸೆ ಕೂಡ ಆಮಿಷಕ್ಕೆ ಒಳಗಾಗದಂಗೆ ಯಾರು ಹೋರಾಟ ಮಾಡ್ತಾನಲ್ಲ ಅವನು ನಿಜವಾದ ಸೌಜನ್ಯ ಪರ ಹೋರಾಟಗಾರ, ಅವನು ನಿಜವಾದ ಧರ್ಮದ ಪರ ಹೋರಾಟಗಾರ ಅಂತ ಹೇಳಿ ನನ್ನ ನಂಬಿಕೆ. ಸೊ ಆಗ್ಬೇಕಾಗಿರೋದಿಲ್ಲಿ ಇದು, ಇದನ್ ಬಿಟ್ಟು ಬೇರೆ ಎಲ್ಲ ಆಗ್ತದೆ ಅದ್ರಲ್ಲಿ.
ಎಲ್ಲ ಆಗ್ತಾ ಇದೆ.
ಅದೇ ಒಂದು ಆ ಮನ್ಸಿಗೆ ತುಂಬಾ ಬೇಜಾರ್ ಮಾಡೋ ಅಂತ ಸಂಗತಿ ಅಂದ್ರೆ ಒಂದು ಹೆಣ್ಣಿನ ಮಾನ ಪ್ರಾಣದ ವಿಚಾರದಲ್ಲಿ ಇವರು ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ವಿಷಾದಕರ ಸಂಗತಿ. ಇದನ್ನೊಂದು ನಾನು ಹೇಳ್ಬಲ್ಲೆ. ನೋಡೋಣ ಮುಂದೆ ಎಸ್ ಐ ಟಿ ಅದು ಇದೇನಾಗುತ್ತೆ, ಹ್ಮ್ ಇದನ್ ಮಾಡೋಣ. ಆಮೇಲೆ ಇನ್ನೊಂದೇನಂದ್ರೆ, ಒಂದು ಕೇರಳ ಇಂದ ಒಬ್ಬ ವ್ಯಕ್ತಿ ಒಂದು ನ್ಯೂಸ್ನ ಹೇಳಿಕೆನ ಕೊಡ್ತಾನೆ ಡಾರ್ಲಿಂಗ್, ನ್ಯೂಸ್ ಚಾನಲ್ ಮುಂದೆ ಬಂದು ನಿಂತ್ಕೊಂಡು, ನ್ಯೂಸ್ ಚಾನಲ್ ಮುಂದೆ ಬಂದು ನಿಂತ್ಕೊಂಡ ಕೇರಳದಿಂದ ಹೇಳಿದಾಗ Truck driver case, ಹಾ ಅದು ಗೊತ್ತಿಲ್ಲ.
ಹ್ಮ್ ಅದೇ ಆ truck driver case.
ಅದು ಒಂದೊಂದು ವಿಡಿಯೋ ನಾನು ನೋಡ್ತಾ ಇದ್ದೆ. ಕೊಂಡು ಧರ್ಮಸ್ಥಳದಲ್ಲಿ ಯಾವುದೋ ಒಂದು ಟ್ರಾನ್ಸ್ಪೋರ್ಟ್ ಲಾರಿ ಒಂದಕ್ಕೆ ಡ್ರೈವ್ ಡ್ರೈವರ್ ಆಗಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಏನೋ ಒಂದು ಸರಕನ್ನ ತಗೊಂಡು ಬರ್ಬೇಕಾದ್ರೆ ಆ ನೇತ್ರಾವತಿ ಕಾಡು ಬರುತ್ತಲ್ಲ, ಆ ಕಾಡಲ್ಲಿ ಮಧ್ಯೆ ಒಂದು ರಸ್ತೆ ಬರುತ್ತೆ. ಮೇಲೆ ಅರ್ಧಂಬರ್ಧ ಅರ್ಧೋಗಿರ್ತಕ್ಕಂಥ ಬಟ್ಟೆಗಳನ್ನ ಧರಿಸಿದ ಒಂದು ಹೆಣ್ಣುಮಗಳು ರಕ್ತ ಸುರಿಸ್ಕೊಂತ ಮೈ ಮೇಲೆಲ್ಲ ರಕ್ತ ಆಗಿರುತ್ತೆ. ಆ ತರ ಅವಸ್ಥೆಯಲ್ಲಿದ್ದ ಒಂದು ಹೆಣ್ಮಗಳು ನೋಡ್ಕೊಂಡು ರೋಡಿಗೆ ಬಂದಾಗ ಈ ವ್ಯಕ್ತಿ ಲಾರಿನ ಅಲ್ಲಿ ನಿಲ್ಸಿ ಆ ಹೆಣ್ಣು ಮಗಳನ್ನ ಮಾತಾಡಿಸ್ತಾನಂತೆ, ಏನಮ್ಮ ಏನಾಯ್ತು ಅಂತ.
ಹ್ಮ್ ಹ್ಮ್
ಆದ್ರೆ ಆ ಹೆಣ್ಣು ಮಗಳು ಏನೂ ರಿಯಾಕ್ಷನ್ ಕೊಡ್ದಿರಾ, ಏನೂ ಹೇಳ್ದಿರಾ ಅಲ್ಲಿಂದ ಓಡೋಗ್ತಾಳೆ. ಅಲ್ಲಿಂದ ಓಡೋದಾಗ ಓಡೋಗಿ ಸ್ವಲ್ಪ ಹೊತ್ತಿಗೆ ಇವ್ನು ಯಾಕೆ ಹಿಂಗ್ ಬಂದು ಏನಾಯ್ತು ಏನು ಅಂತ ಯೋಚನೆ ಮಾಡೋದ್ರೊಳಗಡೆ ಹಿಂದೆಯಿಂದ ಒಂದು ಇಂಡಿಕಾ ಕಾರಲ್ಲಿ ಅಂತ ಹೇಳಿ ಆ ವ್ಯಕ್ತಿ ಹೇಳೋದು, ಒಂದು ಇಂಡಿಕಾ ಕಾರಲ್ಲಿ ಆ ನಾಲ್ಕೈದು ಪುಂಡ್ರು ಗುಂಪು ಒಂದು ಬರುತ್ತೆ. ಆ ಬಂದ್ಬಿಟ್ಟು ಆ ಲಾರಿಯವ್ರನ್ನ ಕ್ವಶನ್ ಮಾಡ್ತಾರಂತೆ, ನೀನ್ ಯಾಕೆ ಇಲ್ಲಿ ನಿಲ್ಸಿದ್ಯಾ ಗಾಡಿನ, ಇಷ್ಟೊತ್ತಲ್ಲಿ ನೀನ್ ಯಾರು ಇಲ್ಲಿ ಹೇಳಿದ್ದು ಗಾಡಿ ನಿಲ್ಸೋದಕ್ಕೆ ಅಂದ್ಬಿಟ್ಟು ಪ್ರಶ್ನೆ ಮಾಡಿ ಅವನ್ನ ಬೈದಾಗ ಆ ವ್ಯಕ್ತಿ ಹೇಳ್ತಾನೆ, ಒಂದು ಹೆಣ್ಣು ಮಗಳು ಈ ತರ ಇಲ್ಲಿ ಓಡೋಗ್ತಾಳೆ, ಅದನ್ನ ನಾನು ನೋಡ್ದೆ, ನೋಡ್ಬಿಟ್ಟು ಅವ್ನ ಮಾತಾಡ್ಸೋಣ ಅಂದ್ಬಿಟ್ಟು ಗಾಡಿ ನಿಲ್ಲಿಸ್ದೆ ಅಷ್ಟೇ ಅಂತ ಆ ಮ್ಯಾಟ್ರನ್ನ ಹೇಳಿದಾಗ ಅವರು ಅವರದ್ದೇ ಆದಂತ ಒಂದು, ಅಂದ್ರೆ ತುಳುನೋ ಕೊಂಕಣಿನೋ ಯಾವ್ದೋ ಭಾಷೆ ಮಾತಾಡ್ತಾರೆ ಆ ಕಡೆ. ಆ ಭಾಷೆನಲ್ಲಿ ಅವಳನ್ನ ಬಿಡಬಾರ್ದು, ಹಿಡಿಬೇಕು ಅವಳನ್ನ ಅಂತ ಹೇಳಿ ಮಾತಾಡ್ಕೊಳ್ಳೋದನ್ನ ಇವನು ಕೇಳಿಸ್ಕೊಂಡಂತೆ. ನಾನು ಕೇಳಿಸ್ಕೊಂಡೆ. ಕೇಳಿಸ್ಕೊಂಡು ಅವ್ರಿಗೆ ಕೇಳಿದಾಗ ಆ ಹೆಣ್ಮಗಳು ಓಡೋಗಿದ್ದ ದಿಕ್ಕನ್ನ ಬಿಟ್ಟು ವಿರುದ್ಧ ದಿಕ್ಕಿನಲ್ಲಿ ನಾನು ಅವ್ರನ್ನ ಕಳಿಸ್ಕೊಡ್ತೀನಿ, ಈ ಕಡೆ ಹೋದ್ಲು ಅಂದ್ಬಿಟ್ಟು ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ನಾನು ಕಳಿಸ್ಕೊಡ್ತೀನಿ.
ಹ್ಮ್
ಅಲ್ಲಿಂದ ಆದ್ಮೇಲೆ ನಿಲ್ಲಿಸ್ಬೇಡ ಗಾಡಿನ ನೀನು ಅಂತ ಹೇಳ್ಬಿಟ್ಟು ಅವ್ರು ನನ್ನ ಕಳಿಸ್ಬಿಟ್ಟು ಅವ್ರು ಹೊರಟೋಗ್ತಾರೆ ಅಲ್ಲಿಂದ. ಹೊರಟೋದ್ಮೇಲೆ ನಾನು ಅಲ್ಲಿಂದ ಸ್ವಲ್ಪ ದೂರ ಮುಂದೆ ಬಂದಾಗ ಮುಂದೆ ಬಂದ್ಬಿಟ್ಟು ಅಲ್ಲಿ ಗಾಡಿ ಹಾಕೊಂತೀನಿ. ಮತ್ತೆ ಆ ಕಾರ್ನವ್ರು ವಾಪಸ್ ಅಲ್ಲಿಗೆ ಬರ್ತಾರೆ. ಬಂದ್ಬಿಟ್ಟು ನನ್ನ ಹೊಡಿಲಿಕ್ಕೆ ಬರ್ತಾರೆ. ಬೇಡ ಇಲ್ಲಿ ಹಾಕೋಬೇಡ ಅಂತ ಹೇಳಿದ್ಮೇಲೆ ನೀನು ಗಾಡಿ ಏನಕ್ಕೆ ಇಲ್ಲಿ ಹಾಕಿದ್ಯಾ ಅಂದ್ಬಿಟ್ಟು ನನ್ನನ್ನು ಹೊಡಿಲಿಕ್ಕೆ ಬಂದು ಬೈದ್ಬಿಟ್ಟು ಅಲ್ಲಿಂದ ನನ್ನ ವಾಪಸ್ ಕಳಿಸ್ತಾರೆ. ನಾನು ಅಲ್ಲಿಂದ ಬಂದ್ಬಿಡ್ತೀನಿ. ಅದಾದ ಕೆಲವೇ ದಿನಗಳಲ್ಲಿ ಮತ್ತೆ ಆ ನೇತ್ರಾವತಿ ನದಿ ದಂಡೆಯಲ್ಲೋ ಅಥವಾ ಆ ಫಾರೆಸ್ಟ್ ಅಲ್ಲೋ ಆ ಹೆಣನ ನಾನು ನೋಡ್ತೀನಿ, ಆ ಹುಡುಗಿ ಶವವಾಗಿ ಪತ್ತೆ ಆಗ್ತಾಳೆ ಅಂತ ಒಂದು ಹೇಳಿಕೆನ ಕೊಡ್ತಾರೆ.
ಹ್ಮ್
ಈ ಹೇಳಿಕೆನ ನಾವು ಇದು ಮಾಡ್ಕೊಂಡಾಗ ಕೇರಳ ಮೂಲದಿಂದ ವ್ಯಕ್ತಿ ಅಲ್ಲಿಂದ ಇಲ್ಲಿಗೆ ಬಂದು ಡ್ರೈವಿಂಗ್ ಕೆಲಸ ಮಾಡ್ಕೊಂಡು ಎಷ್ಟು ವರ್ಷ ಇದ್ದ ಹಾಗಾದ್ರೆ? ಇವ್ರು ಮಾತಾಡೋ ಕೊಂಕಣಿನೋ ತುಳುನೋ ಯಾವುದೋ ಭಾಷೆ ಅವನಿಗೆ ಅರ್ಥ ಆಗ್ತಾ ಇದೆ ಅಂದಾಗ ಹಂಗಾರೆ ಒಂದೊಂದು ಸುಮಾರು ವರ್ಷಗಳಾಗಿರ್ಬೇಕು ಇಲ್ಲಿಗೆ. ಈ ಕೇಸು ಸುಮಾರು ವರ್ಷಗಳ ಹಿಂದೆ ನಡೆದಿರೋದು. ಇವನ ಏನೋ ನಿನ್ನೆ ಮೊನ್ನೆ ವಿಚಾರಗಳೆಲ್ಲ ಸೌಜನ್ಯ ಪ್ರಕರಣಕ್ಕೆ ಅಂತ ಹಿಂದೆ ನಡೆದಿರೋ ಒಂದು ಘಟನೆ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾ ಇರೋದು.
ಹ್ಮ್
ಹಾಗಾದ್ರೆ ಈ ವ್ಯಕ್ತಿ ಇಷ್ಟು ದಿನ ಯಾಕೆ ಸುಮ್ಮನಿದ್ದ,
ಇಷ್ಟು ದಿವಸ ಯಾಕೆ ಆಚೆ ಬಂದಿಲ್ಲ ಮತ್ತೆ ಹೇಳೋದಿಕ್ಕೆ?
ಯಾಕೆ ಆಚೆ ಬಂದಿಲ್ಲ? ಅದೇ ಕೇರಳ ಮಾಧ್ಯಮದ ಮುಖಾಂತರನೇ ಇವನು ಕೇರಳ ಹೋಗ್ಬಿಟ್ಟು ಅಲ್ಲಿಂದಾನೇ ಒಂದು ಕರ್ನಾಟಕದಲ್ಲಿ ಇದೆ ಅಂತ ಹೇಳಿ ಕೇರಳದವ್ರಿಗೆ ಕರ್ನಾಟಕ ಮ್ಯಾಟ್ರ್ ಸಿಕ್ಬಿಟ್ರೆ ಹಬ್ಬ ಅವ್ರಿಗೆ ಹಚ್ಕೊ ಹಂಚ್ಕೊಂಡು ತಿನ್ಬಿಡ್ತಾರೆ.
ತಿನ್ಬಿಡ್ತಾರ.
ಈ ತರ ಒಂದು ಹೇಳಿಕೆಗಳು ಕೊಡ್ತಾನೆ.
ಹ್ಮ್
ಸೊ ಇದಕ್ಕೆಲ್ಲ ಸಾಕ್ಷಿಗಳೇನಿದೆ? ಹಾಗಾದ್ರೆ ಈ ಮನುಷ್ಯ ಹೋಗ್ಬಿಟ್ಟು ಡೈರೆಕ್ಟರ್ ಸಾಕ್ಷಿ ಏನೋ ಜೀವ ಬೆದರಿಕೆ ಏನೋ ಇರುತ್ತೆ, ಓಕೆ ಆಯ್ತು ಬಿಟ್ಬಿಡೋಣ ಅದನ್ನು ಓಕೆ. ಸಾವಿರಾರು ಹೆಣಗಳು ಬಿದ್ದಿದಾವೆ ಡಾರ್ಲಿಂಗ್, ಸಾವಿರಾರು ಹೆಣಗಳಿದಾವಂತೆ ಹೂತಾಕಿದ್ದಾರೆ.
ಹ್ಮ್
ಆದ್ರೆ ಸಾವಿರಾರು ಹೆಣಗಳ ಪೈಕಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿರೋದು ಎಷ್ಟು ಕೇಸ್ಗಳಿಗೆ ಸಂಬಂಧಪಟ್ಟಂಗೆ, ಎಷ್ಟು ಕೇಸ್ಗಳಾಗಿದೆ, ಮಿಸ್ಸಿಂಗ್ ಕೇಸಸ್ ಆಗಿರ್ಬೋದು ಅಥವಾ ಬೇರೆ ಕೇಸಸ್ ಆ ವ್ಯಕ್ತಿಗೆ ಸಂಬಂಧಪಟ್ಟಂಗೆ ಕೆಲವೊಂದು ದೂರುಗಳು ದಾಖಲಾಗಿರ್ಬೇಕಲ್ಲ.
ಹ್ಮ್ ಆಗಿರ್ಬೇಕು ಕಂಪಲ್ಸರಿ. ಮಿಸ್ ಮಿಸ್ಸಿಂಗ್ ಕೇಸ್ ಆದ್ರೆ ಹಾಗೆ ಆಗುತ್ತೆ.
ಒಂದು ವೇಳೆ ಆಗಿರ್ಬೇಕು, ಒಂದು ವೇಳೆ ಧರ್ಮಸ್ಥಳದಲ್ಲಿ ಅಥವಾ ಬೆಳ್ತಂಗಡಿ ಆ ಭಾಗದ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡ್ಕೊಳಕ್ ಆಗಿಲ್ಲ ಅಂದ್ರೂ ಕೂಡ ಮಿಸ್ಸಿಂಗ್ ಕೇಸ್ ಇಲ್ಲಿಂದ ಕೊಡ್ಬೋದಿತ್ತಲ್ಲ. ಧರ್ಮಸ್ಥಳಕ್ಕೆ ಹಿಂಗ್ ಹೋಗಿದ್ರು ಮಿಸ್ಸಿಂಗ್ ಆಗಿದ್ದಾರೆ ಇಲ್ಲಿಯ ಒಬ್ಬ ವ್ಯಕ್ತಿ.
ಹ್ಮ್ ಮಿಸ್ಸಿಂಗ್ ಆಗಿದ್ದಾರೆ
ಅಂದ್ರೆ ಕೆಲವೊಂದು ಅಂದ್ರೆ ಧರ್ಮಸ್ಥಳದ ಮೂಲದ ವ್ಯಕ್ತಿಗಳು ಮಾತ್ರನೇ ಸಾವಿರ ಜನ ಸತ್ತಿರೋದಲ್ಲ, ಅಲ್ಲಿ ನಾನಾ ಮೂಲಗಳಿಂದ ಬಂದಂತ ಜನಗಳು ಕೂಡ ಭಕ್ತಾದಿಗಳು ಕೂಡ ಸತ್ತೋಗಿದ್ದಾರೆ ಅಂತ ಆ ವ್ಯಕ್ತಿ ಹೇಳಿಕೆ.
ಬಂದಂತ ಭಕ್ತಾದಿಗಳು. ಹ್ಮ್
ಯಾರೋ ಈಗ ಹೆಣ ತೆಗಿತೀನಿ ಅಂತ ಹೇಳಿದ್ದಾರೆ ಆ ವ್ಯಕ್ತಿ ಮೈಸೂರಿಂದ ಒಂದು ಹುಡುಗಿ ಇದೇ ತರ ಆಗಿದೆ, ಅದು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಸತ್ತೋಗಿದ್ದಾರೆ ಅಂತ. ಆದ್ ಆದ್ರೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ದೂರುಗಳು ದಾಖಲಾಗಿದ್ದಾವೆ, ಆ ದೂರುಗಳಿಗೆ ಸಂಬಂಧಪಟ್ಟಂಗೆ ಎಷ್ಟು ಹೆಣಗಳನ್ನ ಎಷ್ಟು ಸ್ಕೆಲಿಟನ್ಸ್ನ ಈ ವ್ಯಕ್ತಿ ತೆಗಿತಾನೆ, ಅದು ಕಾದ್ ನೋಡ್ಬೇಕಾಗಿದೆ.
ಹ್ಮ್
ಆದಷ್ಟು ಭರದಲ್ಲಿ ಕೆಲಸ ಸಾಗಬೇಕಾಗಿದೆ. ಆ ಸೌಜನ್ಯ ಒಂದು ಹೆಣ್ ಒಂದು ಸೌಜನ್ಯ ಪ್ರಕರಣಕ್ಕೊಂದು ಅಂತ್ಯ ಅನ್ನೋದು ಬೇಕಾಗಿದೆ, ಒಂದು ನ್ಯಾಯ ಅನ್ನೋದು ಸಿಗ್ಬೇಕಾಗಿದೆ. ಹಾಗೆ ಒಂದು ವೇಳೆ ಏನು ತಪ್ಪು ಮಾಡಿಲ್ಲ ಅಂದ್ರೆ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಕ್ಕೂ ಕೂಡ ತುಂಬಾ ಹಾನಿಯಾಗಿದೆ ಇದರಿಂದ. ತಪ್ಪು ಮಾಡಿಲ್ಲ ಅಂದ್ರೆ, ನಾನು ಹೇಳ್ತಾ ಇರೋದು ತಪ್ಪು ಮಾಡಿಲ್ಲ ಅಂದ್ರೆ ಅರ್ಥ ಆಗ್ತಿದ್ಯಾ? ಒಂದು ವೇಳೆ ತಪ್ಪೇ ಮಾಡಿದ್ರೆ ಓಕೆ, ಏನೇನು ನಡಿಬೇಕಾಗಿತ್ತು ಅದು ನಡೆದೋಗಿತ್ತು. ಒಂದು ವೇಳೆ ತಪ್ಪು ಮಾಡಿಲ್ಲ ಅಂದಾಗ ಇವರ ಫ್ಯಾಮಿಲಿಗೂ ಕೂಡ, ಯಾಕಂದ್ರೆ ಮೊನ್ನೆ ನಾನೊಂದು ವಿಡಿಯೋಗಳು ನೋಡ್ತಾ ಇದ್ದೆ, ಪವರ್ ಟಿವಿ ಅವ್ರದ್ದು ವಿಡಿಯೋ, ಅದರಲ್ಲಿ
ಅವ್ನ್ ಪವರ್ ಟಿವಿ ಅವನೇ ಧರ್ಮಸ್ಥಳದಿಂದ ದುಡ್ಡು ಇಸ್ಕೊಂಡು ಕೇಸ್ನ ಇದು ಮಾಡ್ತಾ ಇಲ್ಲ ಅಂತ ಕೂಡ ಮಾತುಗಳು ಬಂದಿದೆ.
ಸಾಕ್ಷಿ ಇಲ್ಲ ಅಲ್ಲಿ ಸಾಕ್ಷಿಗಳಿಲ್ಲ, ಎಲ್ಲದಕ್ಕೂ ಸಾಕ್ಷಿಗಳಿಲ್ಲ.
ಹ್ಮ್
ಇವಾಗ ಅದು ಪೋರ್ಟ್ ನನಗೆ ಹಂಗ ಅನಿಸ್ತು ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ನಾವು ವಿಡಿಯೋ ನೋಡ್ಬೇಕಾದ್ರೆ ಏನಪ್ಪಾ ಇದು ಧರ್ಮಸ್ಥಳ ಉದಯ್ ಜೈನ್ ಅಂತ ಯಾರೋ ಒಬ್ರು, ಮತ್ತೆ ಇನ್ನೊಬ್ರು ಒಂದ್ ಮೂರ್ ಜನನ ಕೂರ್ಸ್ಕೊಂತಾರೆ ಅವ್ರು ಆಕ್ಚುಲಿ.
ಹ್ಮ್
ಆ ಯಾರವರು ಬಾಹುಬಲಿ ಬೆಟ್ಟದಿಂದ ಸಂತೋಷ್ ರಾವ್ನ ಹಿಡ್ಕೊಟ್ಟಿದ್ರು ಗೊತ್ತಾ, ಅದ್ರಲ್ಲಿ ಅವ್ರೊಂದಿಬ್ರು ಇರ್ತಾರೆ.
ಹ್ಮ್ ಅವರು
ಅದ್ರಲ್ಲಿ ಅಷ್ಟು ಜನನ ಪ್ರೆಸ್ ಮೀಟ್ ಮಾಡ್ತಾರೆ, ಅಂದ್ರೆ ಒಂದು ಇಂಟರ್ವ್ಯೂ ಮಾಡ್ತಾರೆ. ಆ ಇಂಟರ್ವ್ಯೂ ಅಲ್ಲಿ ಕುತ್ಕೊಂಡು ಯಾವ ತರ ಕ್ವಶನ್ ಮಾಡ್ತಾರೆ ಅಂತಂದ್ರೆ, ಆ ವಿಡಿಯೋನ ಫಸ್ಟ್ ಟೈಮ್ ನಾನು ಫೋರ್ ಟಿವಿ ವಿಡಿಯೋ ಅದೇ ಫಸ್ಟ್ ನಾನು ನೋಡಿದ್ದು ಅನ್ಸುತ್ತೆ ನನಗೆ.
ಹ್ಮ್
ಫೋರ್ ಟಿವಿ ಮುಂಚೆ ಅವ್ರ ಪರವಾಗಿ ವಿಡಿಯೋ ಮಾಡಿದಾರಾ ಇಲ್ವಾ ಅದು ನನಗೆ ಗೊತ್ತಿಲ್ಲ.
ಹ್ಮ್
ಅವ್ರು ಯಾವ ತರ ಕೇಳ್ತಿದ್ರು ಅಂದ್ರೆ, ಈಗ ನಾರ್ಮಲ್ ಆಗಿ ನಾವು ಕೂತ್ಕೊಂಡು, ಈಗ ನಮ್ಮ ಜನಸಾಮಾನ್ಯರು ಈಗ ನಾವು ಕೂತ್ಕೊಂಡಿರ್ತೀವಿ, ಈಗ ನೀವು ಅಂದ್ರೆ ಒಂದು ಚಾನಲ್ ರನ್ ಮಾಡ್ತಾ ಇದೀಯಾ, ನಿನಗೂ ಆ ಅವ್ರಿಗೆ ಯಾವ ರೀತಿ ನಂಟಿಲ್ಲ, ಯಾರಿಗೆ ಧರ್ಮಸ್ಥಳದವ್ರಿಗಾಗಿರ್ಬೋದು ಅಥವಾ ಸಮೀರ್ಗಾಗ್ಲಿ, ನಿನಗೂ ಸಮೀರ್ಗೂ, ನಿನಗೂ ಧರ್ಮಸ್ಥಳದವ್ರಿಗೂ ಯಾವುದೇ ರೀತಿ ನಂಟಿಲ್ಲ, ಯಾವ ರೀತಿ ಅಕ್ರೆ ಅನ್ನೋದಿಲ್ಲ ನಿಮ್ಗೆ ಯಾರ ಮೇಲೂ.
ಹ್ಮ್
ಅಕ್ರೆ ಅನ್ನೋದು ಒಂದ್ರ ಮೇಲೆ ಬರ್ಬೇಕಾಗಿರೋದು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗ್ಬೇಕು ಅನ್ನೋದು ನಿಮ್ಮ ನಿಮ್ಮ ಇಂಟೆನ್ಷನ್, ಅದು ನಮಗೆ ಗೊತ್ತಿದೆ.
ಹ್ಮ್
ಆ ಥರ ಆ ದೃಷ್ಟಿಯಲ್ಲಿ ನಾನು ನೋಡಿದಾಗ ಆ ಫೋರ್ ಟಿ ವಿ ಅವರು ಏನ್ ಯಾವ ಥರ ಇಂಟರ್ವ್ಯೂ ಮಾಡ್ತಾ ಇದ್ರು ಅಂದ್ರೆ, ಅವ್ರನ್ನ ಕ್ವಶನ್ ಕೇಳ್ತಾ ಇದ್ರು, ಡರ್ಲಿಂಗ್ ನೀವೆಲ್ಲಿದ್ರಿ, ಯಾವ ಥರ ಅಂದ್ರೆ ನೀನೇ ಅಪರಾಧಿ ಅನ್ನೋ ಥರನೇ ಅವ್ರನ್ನ ಕ್ವಶನ್ ಕೇಳಿದ್ರು, ನೀನೇ ಅಪರಾಧಿ ಅನ್ನೋ ಥರನೇ ಕ್ವಶನ್ ಕೇಳಿದ್ದು.
ಕ್ವಶನ್ ಕೇಳಿದ್ದು. ಹ್ಮ್
ಅದಕ್ಕೆ ಉತ್ತರನ ಅವ್ರು ಸೌಮ್ಯವಾಗಿ ಕೊಟ್ಟರು.
ಹ್ಮ್
ಅದರಲ್ಲಿ ಕೆಲವು ಸತ್ಯ ನನಗೆ ಸತ್ಯ ಅನ್ಸಿದವು ಕೆಲವೊಂದಿದಾವೆ, ಇಲ್ಲ ಇದು ಅಸತ್ಯ ಅನ್ಸಿದವು ಕೆಲವೊಂದಿದಾವೆ, ನನ್ನ ಮನ್ಸಲ್ಲಿದ್ದಾವೆ, ಸರಿನಾ?
ಹ್ಮ್
ಅದು ಯಾವಾಗ ಸತ್ಯ ಅಂತ ಸತ್ಯ ಅಸತ್ಯತೆಗಳು ಗೊತ್ತಾಗುತ್ತೆ ನಮಗೆ, ಆವಾಗ ನಾನು ಅದನ್ನ ಆಚೆ ಹಾಕಕ್ ಸಾಧ್ಯ. ನಾನು ಕೇಳಿದ್ದನ್ನ ನಾನು ಹೇಳ್ಬೋದಷ್ಟೇ, ನಾನು ಅದನ್ನ ಹೋಗಿ ಸಾಕ್ಷಿ ನಾನು ನೋಡಿಲ್ಲ. ಯಾಕಂದ್ರೆ ಈ ಪ್ರಕರಣ ನಡೆದಾಗ ನಾವು ಇನ್ನೂ ಏನೋ Social media ನನಗೆ ಟಚ್ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೌಜನ್ಯ ಪ್ರಕರಣ ಹನ್ನೆರಡು ಹದಿಮೂರು ವರ್ಷದ ಹಿಂದೆ ನಡೆದಿರೋದು. ಅವಾಗೆಲ್ಲ ಏನು ಇಷ್ಟೊಂದು Social media ಇದೂ ಆಗಿರ್ಲಿಲ್ಲ, ಮಾ ಬಂದ್ರೆ ನ್ಯೂಸ್ ಡೆವಲಪ್ಪೇ ಇಲ್ಲ, ಡೆವಲಪ್ಪೇ ಇಲ್ಲ, ಸೋಷಿಯಲ್ ಮೀಡಿಯಾನೇ ಇಲ್ಲ.
ಡೆವಲಪ್ ಆಗಿ ಡೆವಲಪ್ ಆಗೇ ಇಲ್ಲ ಬಿಡು. ಹಾ
ಅವಾಗೆಲ್ಲ ಏನು ಫೋರ್ ಜಿ ಫೋನ್ಸ್ ಇರಲಿಲ್ಲ, three G two G phones ಇರಲಿಲ್ಲ, ನಾವೆಲ್ಲ ಯೂಸ್ ಮಾಡ್ತಾ ಇದ್ವಿ.
ಹ್ಮ್ ನಾವೆಲ್ಲ ಯೂಸ್ ಮಾಡ್ತಾ ಇದೀವಿ.
ಸೊ Social media ಇತ್ತೀಚೆಗೇನೋ ಇದಾಗಿದೆ, ಅದರಿಂದ ಸೌಜನ್ಯ ಪ್ರಕರಣ ಇಷ್ಟು ದೊಡ್ಡದಾಗಿ ದೇಶಾದ್ಯಂತ ಒಂದು ತಿರುವನ್ನು ಪಡ್ಕೊಂಡು ಒಳ್ಳೆ ಏನೋ ಹೊಸ ಹೊಸ ತಿರುವನ್ನ ಪಡ್ಕೊತಾ ಇದೆ ಈ ಇತ್ತೀಚಿನ ದಿನಗಳಲ್ಲಿ. ಅದೇ ಮುಂಚೆ ಆಗಿದ್ರೆ ಇವಾಗ ಅಷ್ಟು ಇರಲಿಲ್ಲ. ಯಾಕಂದ್ರೆ ನಮ್ಮ ಮೀಡಿಯಾದವರು ಯಾವುದೋ ಸ್ಟೇ ಆಡಿಯೋ ಆರ್ಡರ್ ತಂದಿದ್ದಾರೆ, ಅದ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ, ಅದು ಲೀಗಲ್ ಅಲ್ಲ ಅನ್ನೋ ಕಾರಣಕ್ಕೋ ಅಥವಾ ಬೇರೆ ಇಲ್ಲ ಮಾತಾಡಬಾರ್ದು ಅನ್ನೋ ಕಾರಣಕ್ಕೋ ಯಾವುದೋ ಒಂದು ಕಾರಣಕ್ಕೆ ಮೀಡಿಯಾದವರು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಮಾತಾಡ್ತಾ ಇಲ್ಲ.
ಮಾತಾಡ್ತಾ ಇಲ್ಲ. ಹ್ಮ್
ಸೊ ಒಂದು ಫೋರ್ ಟಿವಿಯಲ್ಲಿ ಕೂರ್ಸ್ಕೊಂಡು ಆ ಥರ ಕ್ವಶನ್ ಮಾಡಿದಾಗ ಅವ್ರು ಸೌಮ್ಯವಾಗಿ ಮಾಡಿರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇದು ಏನು ಮಾ ಯಾವ್ದು ಎಲ್ಲೋಗಿ ನಿಂತ್ಕೊಳ್ತೀವಿ, ಇದನ್ನ ಎಸ್ ಐ ಟಿ ಅವರು ತನಿಖೆಯ ನಂತರನೇ ಇದಕ್ಕೊಂದು ತಿರುವು ಅಂದರೆ ಒಂದು ಕಂಪ ಏನೋ ಪರಿಪೂರ್ಣ ಮಾಹಿತಿಯನ್ನ ಕೊಡೋದಕ್ಕೆ ಸಾಧ್ಯ.
ಕೊಡೋದಕ್ಕೆ ಸಾಧ್ಯ ಅನ್ಸಿರೋ ಪ್ರಕಾರ ಹೇಳ್ತೀನಿ.
ಹ್ಮ್
ಇವಾಗ ಅವ್ರು ಎಸ್ ಐ ಟಿ ಅವ್ರು ಹೋಗ್ಬಿಟ್ಟು ಅದೊಂದು ಸ್ಕೆಲಿಟನ್ಗಳನ್ನ ತೆಗಿತಾರೆ ಅಂತಾನೆ ಇಟ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್
ಹ್ಮ್ ತೆಗ್ದಿದ್ದಾದ್ಮೇಲೆ ತುಂಬಾ ಇನ್ವೆಸ್ಟಿಗೇಷನ್ಗಳು ಬಂದು ಈ ಡಿ ಎನ್ ಎಗಳ ಆಧಾರದ ಮೇಲೆನೆ ನಡೆಯೋದು ಮೇನ್ ಸ್ಟಾರ್ಟಿಂಗ್ ಅಂತ, ಓಕೆನಾ?
ಹ್ಮ್ ಹೌದು ಹೌದು ಹ್ಮ್
ಈಗ ಒಂದ್ ಸ್ಕೆಲಿಟನ್ ಸಿಕ್ತು ಅಂದ್ರೆ ಫಸ್ಟ್ ಆ ಡಿ ಅದನ್ನ ಚೆಕ್ ಮಾಡ್ತಾರೆ.
ಹ್ಮ್
ಅದಕ್ಕೆ ಮೊದಲು ಫೇಸ್ ಸರ್ಜರಿಗಳು ಮಾಡ್ತಾರೆ.
ಹ್ಮ್ test ಚೆಕಪ್ಗಳು ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಏನಾದ್ರು ನೋಡಿ.
I mean ಇದನ್ನ ಫೇಸ್ ಹಾಕಕ್ ನೋಡ್ತಾರೆ, ಯಾರಿಗೆ ಮ್ಯಾಚ್ ಆಗುತ್ತೆ ಆ ಸ್ಟೇಟಿನ ಪ್ರಕಾರ ಹಿಂಗ್ ಫೇಸ್ ನ ಮ್ಯಾಚ್ ಮಾಡ್ಬೋದು ಅಂತ ಅದೊಂದ್ ಮಾಡ್ತಾರೆ.
ಹಾಂ,
ಫೇಸು ಕಂಪ್ಲೇಂಟ್ ಅಲ್ಲಿ ಇದ್ಯಾ, ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಇದ್ಯಾ ಅಂತ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದ್ದಾದ್ಮೇಲೆ ಇದು ಮತ್ತೆ ಅವ್ರ ಮನೆಯವ್ರು ಇದಾರಲ್ಲ, ಅಕಸ್ಮಾತ್ ಮ್ಯಾಚ್ ಆಯ್ತು ಅಂದ್ರೆ ಇದು ಮನೆಯವ್ರ ಹತ್ರ ಹೋಗ್ಬಿಟ್ಟು ಅವ್ರ ಡಿ ಎನ್ ಎ ಈ ಡಿ ಎನ್ ಎ ಎರಡು ಮ್ಯಾಚ್ ಮಾಡ್ತಾರೆ. ಮ್ಯಾಚ್ ಮಾಡಿದ್ದಾದ್ಮೇಲೆ ಇದು ಇವ್ರದೇ ಅಂತ ಕನ್ಫರ್ಮ್ ಆದ್ರೆ ಗೊತ್ತಾಗುತ್ತೆ, ಓ ಇದು ಇದೇ ವ್ಯಕ್ತಿನೇ ಸತ್ತಿರೋದು, ಇದು ಅದೇ ವ್ಯಕ್ತಿದೇ ದೇಹ.
ಬಟ್ ಬಟ್ ಆ ಥರ ಇದನ್ನ ಮಾಡೋದು ಕೂಡ ಈ ಮಿಸ್ಸಿಂಗ್ ಕಂಪ್ಲೇಂಟ್ಗಳು ಕೊಟ್ಟಿರ್ತಾರಲ್ಲ ಅಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್, ಬಹುಮುಖ್ಯ ಪಾತ್ರನ ವಹಿಸಾಗತ್ತೆ ಇಲ್ಲಿ.
ಹ್ಮ್ ತುಂಬಾ ಇಂಪಾರ್ಟೆಂಟ್ ಪಾತ್ರ ಆಗುತ್ತೆ.
ಯಾಕೆ ಅಂತಂದ್ರೆ ಯಾ ಯಾರ್ದೋ ಒಂದು ಬುರುಡೆಗೆ, ತಲೆ ಬುರುಡೆಗೆ ಯಾರ್ದೋ ಫೇಸ್ ಹೆಂಗ್ ಕೂರ್ಸಕ್ಕಾಗುತ್ತೆ? ಅಟ್ಲೀಸ್ಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಅಲ್ಲಿ ಈತ ಇದ್ದ, ಸೊ ಅವನ್ ಅಂತ ಒಂದು ಒಂದೊಂದು ಫೋಟೋ ಇದ್ರೆ ಆ ಇದನ್ನ ಇವ್ರಿಗೆ ಮ್ಯಾಚ್ ಮಾಡಿ ನೋಡ್ಬೋದು.
ಆಗಲ್ಲ, ನೋಡ್ಬೋದು. ಹ್ಮ್
ಅದಕ್ಕೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ಯಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ವ್ಯಕ್ತಿ ತೆಗೆದಂತ ಎಲ್ಲಾ ಶವಗಳಿಗೂ, ಎಷ್ಟೇ ಶವ ತೆಗಿಬೋದು ತೆಗಿಬೋದು ಶವ ತೆಗೆದ ತಕ್ಷಣನೇ ಏನೋ ನ್ಯಾಯ ಸಿಕ್ತು ಅಂತ ಆಗಲ್ಲ.
ತೆಗಿಬೋದು. ಹ್ಮ್
ಅಲ್ಲೂ ಶವ ಈಗ ಈಗ ಆಯ್ತಪ್ಪ ನಿಮ್ಮ ಪ್ರಕಾರ ಈಗ ಏನ್ ಕೆಲವೊಂದು ಕಡೆ ಹೇಳ್ತಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವ್ರ ಕುಟುಂಬನೇ ಈ ತರ ಮಾಡಿದ್ದಾರೆ, ಅಪರಾಧಿ ಯಾರೇ ಆಗಿರ್ಲಿ, ಅಪರಾಧಿ ಹೇಳ್ಬೋದಪ್ಪ, ಏನಪ್ಪ ಸಾಕ್ಷಿ, ಈಗ ಆಯ್ತಪ್ಪ ಸಿಕ್ಕಿದಾವೆ ನಾವೇ ಉಳ್ಸಿದೀವಿ ಅನ್ನೋದಕ್ಕೇನ್ ಸಾಕ್ಷಿ?
ಹ್ಮ್ ಏನ್ ಸಾಕ್ಷಿ?
ಒಬ್ಬ ವ್ಯಕ್ತಿ ಈ ತರ ಒಂದು ಏನೋ ಆ ಸಂಚಲನ ಮೂಡಿಸುವಂತ ಒಂದು ಹೇಳಿಕೆಯನ್ನ ಕೊಡ್ತಾ ಕೊಟ್ಕೊಂಡು ಬಂದಿದ್ದಾನೆ ಅಂದಾಗ ಕೋರ್ಟ್ ಮುಚ್ಚಿ ಅದರಲ್ಲಿ ಬರೀ ಏನೋ ಟೈಪ್ ಮಾಡ್ತಕ್ಕಂಥವ್ರು ಪ್ಲಸ್ ಜಡ್ಜಿ ಇಬ್ರು, ಈ ಯಾರು ಹೇಳಿಕೆ ಕೊಟ್ಟಿರ್ತಾನೆ ಆ ವ್ಯಕ್ತಿ, ಮೂರೇ ಜನ ಇದ್ಕೊಂಡು ಗೌಪ್ಯವಾಗಿ ಒಂದು ಸಂಭಾಷಣೆನ ರೆಕಾರ್ಡ್ ಮಾಡಿ ಅದನ್ನ ಗೌಪ್ಯವಾಗಿ ಇಡಲಾಗುತ್ತೆ. ಇದು ರಾಜ್ಯ ಸರ್ಕಾರ ಅಂದ್ರೆ ಒಂದು ರಾಜ್ಯನ ಆಳ್ತಾ ಇರ್ತಕ್ಕಂಥ ಮಂತ್ರಿಗಳು ಹೆಂಗಿರ್ಬೇಕು ಅಂದ್ರೆ, ಒಂದು ಕೇಸ್ ನಮ್ಮ ಇದ್ರಲ್ಲಿ ಆಗಿದೆ, ಅದನ್ನ ಎಷ್ಟು ಬೇಗ ಆದ್ರೆ ಅಷ್ಟು ಬೇಗ ಕ್ಲಿಯರ್ ಮಾಡಿ ಆ ಸಂತ್ರಸ್ತರು ಇರ್ತಾರಲ್ಲ, ಸಂತ್ರಸ್ತರು ಇರ್ತಾರೆ, ಅವ್ರ ಕುಟುಂಬಕ್ಕೆ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಾದ್ರೆ ಒಂದು ಗೌರ್ಮೆಂಟಿನ ಕರ್ತವ್ಯ.
ಹ್ಮ್ ಹ್ಮ್
ಆದ್ರೆ ಏನ್ ಮಾಡ್ತಾರೆ
ಕುರ್ಚಿ ಉಳ್ಸ್ಕೊಳಕ್ಕೆ ಸಾಲ್ತಲ್ಲ ಇವಾಗ ಯಾರ್ಗ.
ಟೈಮ್ ಸಾಕಾಗ್ತಾ ಇಲ್ಲ, ಆ ತರ ಸಿಚುವೇಶನ್ಗೆ ಬಂದ್ಬಿಟ್ಬಿಟ್ಟಿದೀವಿ.
ಹ್ಮ್
ಏನ್ ಗೊತ್ತಾ, ಒಂದು ಹೆಣ್ಣಿಗೊಂದು ಒಂದು ಹೆಣ್ಣಿಗೆ ಒಂದು ಅನ್ಯಾಯ ಆಗುತ್ತೆ ಅಂತ ಇಮ್ಮಿಡಿಯೇಟ್ ಆಗಿ ಅಷ್ಟು ದಿನ ಕಾಯಿಸೋ ಅವಶ್ಯಕತೆ ಇರಬಾರ್ದು.
ಇರಬಾರ್ದು,
ನನ್ನ ಪ್ರಕಾರ ಏನಂದ್ರೆ, ಒಂದು ಗೌರ್ಮೆಂಟ್ ಹೆಂಗಿರ್ಬೇಕು ಅಂದ್ರೆ, ಒಂದು ರಾಜ್ಯದಲ್ಲಿ ಒಂದು ಹೆಣ್ಣಿಗೆ ಆ ತರ ಆಗ್ತಾ ಇದೆಯಾ, ಆಯ್ತಾ, ಆ ತರ ಇಮ್ಮಿಡಿಯೇಟ್ ಆಗಿ ಆಕ್ಷನ್ ಆಕ್ಷನ್ ತಗೋಬೇಕು. ಆಕ್ಷನ್ ಅಲ್ಲಿ ತಗೋಬೇಕು. ಯಾವ ತರ ತಗೋಬೇಕು ಅಂದ್ರೆ ಹೊಡೆದಾಕ್ಬೇಕು ಅವ್ನಿಗೆ, ಪಬ್ಲಿಕ್ ಅಲ್ಲಿ ಹೊಡೆದಾಕ್ಬೇಕು.
ಹೊಡೆದಾಕ್ಬೇಕು.
ಇಲ್ಲ ನಿಮ್ ಕೈಲಿ ಹೊಡೆಯಕ್ಕಾಗಲ್ವಾ, ಬೇಡ ಬಿಟ್ಬಿಡಿ ಜನಗಳು, ನೀವೇನ್ ಬೇಕಾದ್ರೂ ಮಾಡ್ಕೊಡ್ರಿ, ಇದು ಕೇಸಿಲ್ಲ ಅಂತ ನಾವ್ ಹೊಡಿತೀವಿ, ಪಬ್ಲಿಕ್ ಹೊಡೆದಾಕ್ತೀವಿ ನಾವು.
ಅಲ್ಲಿ ಶಿಕ್ಷೆ ಕೊಡ್ಸ್ರಿ. ಹ್ಮ್ ಹ್ಮ್ ಅದ ಆಗೋ ಆಗೋ ಸೀನ್ ಅಲ್ಲ ಅದು.
ಹೇಳಿದ್ದು ಇವ್ರ ಕೈಲಿ ಆಗಲ್ವಲ್ಲಪ್ಪ, ಯಾಕಾಗಲ್ಲ?
ಹ್ಮ್
ನಮ್ಮ ಮುಂದೆ ಉದಾಹರಣೆಗಳಿದಾವೆ ಡಲಿಂಗ್, ಒಂದಲ್ಲ ಎರಡಲ್ಲ ಸಾವಿರಾರು ಉದಾಹರಣೆಗಳಿದಾವೆ ಬೇರೆ ಬೇರೆ ಸ್ಟೇಟ್ಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ.
ಹ್ಮ್
ನೀನ್ ಹೋಗಿ ಈ ತರ ರೇಪ್ ಕೇಸ್ ಸಿಗಾಕೊಂಡ್ರೆ ನಡು ರೋಡಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಲ್ವಾ?
ಹ್ಮ್ ಬಿಸಾಕ್ತಾರ.
ಬಿಸಾಕ್ತಾರ ಇಲ್ವಾ? ಯಾಕೆ ಅಲ್ಲಿಲ್ದಿರೋ ಕಾನೂನು ಇಲ್ಲೇ ಐತಾ? ಏನ್ ಇಲ್ಲಿ ಸಪ್ರೇಟ್ ಕಾನೂನಾ?
ಅವೆಲ್ಲ ಯುರೋಪ್ ಕಾನೂನು, ಇದು ಇಂಡಿಯಾ ಕಾನೂನು. ಅವ್ರು ಹೇಳೋದಲ್ಲ ಹಂಗೆ.
ಇಂಡಿಯನ್ ಕಾನೂನು ಇಂಡಿಯನ್ ಹಂಗಾರೆ ಸಂವಿಧಾನದಲ್ಲಿ ರೇಪ್ ಮಾಡೋರ್ನೆಲ್ಲ ಏನೋ ರೇಪ್ ಮಾಡಿ ಕೊಲೆ ಮಾಡಿರೋರ್ನೆಲ್ಲ ಏನೋ ಹಂಗೆ ಇಟ್ಬಿಟ್ಟು ಜೈಲಲ್ಲಿ ಊಟ ಹಾಕಿ ಅಥವಾ ಅವರಿಗೆ ಶಿಕ್ಷೆ ಕೊಡಿಸ್ಬಿಡಿ, ಮೇಯ್ಕೊಂಡು ಓಡಾಡಕ್ ಬಿಟ್ಬಿಡ್ರಿ ಅಂತ ಹೇಳ್ಯಾರ? ಇಲ್ಲ ತಾನೆ.
ಭಾರತ ದೇಶದ ಮೇಲೆ ಬಾಂಬ್ ಇಟ್ಟವನ್ಗೇನೆ ಇವಾಗ ಲಾರಿಗಳು ಸಿಗ್ತಾರೆ, ಅವನ್ನ ಬಿಡ್ಸ್ಕೊಳ್ಳೋದಕ್ಕೋಸ್ಕರ.
ಅದೇನೇ ಹೇಳ್ತಿರೋದು, ನೀವು ವ್ಯವಸ್ಥೆ ಕೆಟ್ಟೋಗ್ತಾ ಇದೆ ಅಂದ್ರೆ ವ್ಯವಸ್ಥೆನೇ ಕಾನೂನು ವ್ಯವಸ್ಥೆ ಏನಿದು, ರಾಜ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅಂದ್ಬಿಟ್ಟು ಏನು ನಾಲ್ಕು ಅಂಗಗಳು ಇದಾವೆ ನಮ್ಮಲ್ಲಿ, ಅವು ಸರಿಯಾಗಿ ಕೆಲಸ ಮಾಡಿದೆ ಇವತ್ತು ನಮ್ಮ ರಾಜ್ಯಕ್ಕೆ ಇಂಥ ಪರಿಸ್ಥಿತಿ ಬರ್ತಾ ಇಲ್ಲ, ನಮ್ಮ ದೇಶಕ್ಕೆ ಇನ್ಫ್ಯಾಕ್ಟ್ ಈ ಪರಿಸ್ಥಿತಿ ಬರ್ತಾ ಇಲ್ಲ.
ಹ್ಮ್
ಸುಮಾರು ಉದಾಹರಣೆಗಳನ್ನ ನಾವು ನೋಡ್ತೀವಿ. ಒಂದು ಚಿಕ್ಕ ಚಿಕ್ಕ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳು ಅಂದ್ರೆ ಎರಡು ವರ್ಷ ಮೂರು ವರ್ಷ ಮಕ್ಕಳನ್ನ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಅಪ್ರಾಪ್ತ ಬಾಲಕರು ಅಂದ್ರೆ ಏಜ್ ಏನು ಅಂದ್ರೆ ಏನು ಗೊತ್ತಿಲ್ಲದಿರೋ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ಅತ್ಯಾಚಾರ ಮಾಡಿ ಬಿಸಾಕ್ ಹೋಗ್ತಾರೆ ನಮ್ಮ ದೇಶದಲ್ಲಿ ಒಬ್ಬ ಅಂತವ್ನಿಗೆ ಏನು ಶಿಕ್ಷೆ ಆಗಲ್ಲ, ಕರ್ಕೊಂಡು ಹೋಗ್ತಾರೆ, ಎರಡು ದಿನ ಜೈಲಲ್ಲಿ ಚೆನ್ನಾಗಿ ಮೇಯಿಸ್ಬಿಟ್ಟು ಆಚೆ ಬಿಡ್ತಾರೆ, ಹೋಗೋ ನಿನ್ಗೆ ಬೇಕಂತ ಮಾಡ್ಕೊಂಡು.
ಹ್ಮ್
ಯಾವ ವ್ಯವಸ್ಥೆ ಇದು?
ಅವ್ನ್ ಮತ್ತೆ ಆಚೆ ಬಂದಾಗಲೂ ಅದನ್ನೇ ಮಾಡ್ತಾರೆ.
ಏನ್ ಅವನಿಗೆ ಡಲ್ಲಿ ನಾನು ನೋಡಿದ ಮಟ್ಟಿಗೆ ನನ್ಗೆ ಇದರಲ್ಲಿ ಜೈಲಿಗೆ ಹೋಗಿ ಬಂದಿರೋರು ಸುಮಾರು ಜನಗಳನ್ನ ನಾನು ಅಂದ್ರೆ ಮಾತಾಡ್ಸಿದೀವಿ, ಮಾತಾಡಿದೀವಿ ಜೊತೆಲಿ. ಅವ್ರು ಹೇಳ್ತಾರೆ ಹೊರಗಡೆ ಇರೋದಕ್ಕಿಂತ ಜೈಲಲ್ಲಿ ಇರೋ ಸೇಫ್ ಅಂತ, ಜೈಲಲ್ಲಿರೋದೇ ಒಳ್ಳೇದು, ತುಂಬಾ ಚೆನ್ನಾಗಿರ್ತೀವಿ ಅಲ್ಲಿ ಅಂತ.
ಸೇಫ್ ಮಾಡಿ.
ಯಾಕಂತಾರೆ ಏನೋ ಸೌಲಭ್ಯ, V V I P treatment ಅಂತ ಡಲ್ಲಿಂಗ್ ಯಾವ ಅಪರಾಧಿಗೆ V V I P treatment ಕೊಡಬೇಕು? ಯಾಕೆ ಕೊಡಬೇಕು? V V I P treatment ಅನ್ನೋದೇ ಒಂದು ಬೇಕಾಗಿಲ್ದಿರೋ ಒಂದು ವ್ಯವಸ್ಥೆ ಅದು.
ಹ್ಮ್
ಬೇಕಾ V V I P treatment jail ಒಳಗಡೆ ಬೇಕಾ? ಅವನ್ ತಪ್ಪು ಮಾಡಿ ಶಿಕ್ಷೆ ಕೊಡೋಕೆ ಇವರು ಅಲ್ಲೂ ಫೈವ್ ಸ್ಟಾರ್ ಬೆಡ್ಗಳು ಇದು ಮಾಡ್ಕೊಂಡು ಫೈವ್ ಸ್ಟಾರ್ ಹೋಟ್ಲ್ ರೇಂಜಿಗೆ ನೀವು ಅವನ್ನ ಟ್ರೀಟ್ ಮಾಡ್ತೀನಿ ಅನ್ನೋದಾದ್ರೆ ಅವ್ನಿಗೆ ವ್ಯತ್ಯಾಸ ಏನಿದೆ?
ಜೈಲ್ ಜೈಲ್ ಇರೋದೇ ಶಿಕ್ಷೆ ಇದು ಕೊಡಕ್ಕೆ.
ಜೈಲ್ ಅಂದ್ರೆ ಏನು, ಹೋಟೆಲ್ ಅವ್ನಿಗೆ ವ್ಯತ್ಯಾಸ ಏನು?
ಹ್ಮ್
ಏನ್ ಬಂತ ಅವ್ನಿಗೆ ವ್ಯತ್ಯಾಸ ಏನಿದೆ? ವ್ಯತ್ಯಾಸ ಹೆಂಗ್ ಗೊತ್ತಾಗುತ್ತೆ ಅವನು ತಪ್ಪು ಅಂತ ಹೆಂಗ್ ಗೊತ್ತಾಗುತ್ತೆ? ಅವ್ನು ತಿದ್ಕೊಳ್ಳೋದು ಹೆಂಗ್ ತಿದ್ಕೊಂತಾನೆ? ಶಿಕ್ಷೆ ಅಂತ ಕೊಟ್ಟಿದ್ದಾದ್ರೆ ಏನ್ ನೀವು ಅವನಿಗೆ ಅಲ್ವಾ? ಯಾವಾಗ ಒಬ್ಬ ಮನುಷ್ಯನ್ಗೆ ಜೈಲ್ ಅನ್ನೋ ಅಂತ ಫೀಲ್ ಆಗುತ್ತೆ ಅಂದ್ರೆ ಆ ಮನುಷ್ಯನ್ ಇಷ್ಟ, ಅವನು ಏನೇನೋ ಮಾಡ್ಬೇಕು ಅಂದ್ಕೊಂಡಿರ್ತಾನೆ, ಅವನ ದಿನಚರಿಗಳನ್ನೆಲ್ಲ ಹಿಡಿತದಲ್ಲಿ ಇಟ್ಕೋಬೇಕು. ಅವ್ನು ಹೇಳ್ದಂಗೆ ಬದುಕಬಾರ್ದು ಅಲ್ಲಿ, ಇನ್ನೊಬ್ರು ಹೇಳ್ದಂಗೆ ಅವ್ನು ಬದುಕಿದಾಗ ಅವನಿಗೆ ಅರ್ಥ ಆಗುತ್ತೆ ಅಲ್ಲಿ ಕ್ವಶನ್. ಓಕೆ ಸ್ನೇಹಿತರೆ, ನಮ್ಗೆ ಏನೋ ಇಷ್ಟೆಲ್ಲ ಮಾಹಿತಿ ಆಗೋಯ್ತು. ಇವಾಗಲೂ ನಾವು ಫೈನಲ್ ಆಗಿ ಹೇಳೋದು ಒಂದೇ ಒಂದು, ಹೆಣ್ಣಿಗೆ ಅನ್ಯಾಯ ಅಂತೂ ಆಗಿದೆ. ದಯವಿಟ್ಟು ಎಲ್ಲ ರಾಜಕೀಯ ರಾಜಕಾರಣಿಗಳಲ್ಲಿ, ಆಮೇಲೆ ಸರ್ಕಾರಿ ನೌಕರರಲ್ಲಿ, ಇಲಾಖೆ ಸಿಬ್ಬಂದಿಗಳಲ್ಲಿ, Social media ಅಥವಾ ಮೀಡಿಯಾ ಎಲ್ಲರಲ್ಲೂ ನನ್ನೊಂದು ಒಂದೇ ಒಂದು ಕಳಕಳಿಯ ಮನವಿ ಏನಂದ್ರೆ, ದಯವಿಟ್ಟು ಅಟ್ಲೀಸ್ಟ್ ಇದೊಂದಾದ್ರು, ಇದುವರೆಗೂ ರೇಪ್ ಕೇಸ್ಗಳಿಗೆ ರೇಪ್ ಆಗಿ ಮರ್ಡಾಗಿರೋರು ಮರ್ಡರ್ ಆಗಿರೋ ಕೇಸ್ಗಳು ಅಂತ್ಯ ಕಂಡಿದ್ದನ್ನ ನಾವು ನೋಡೇ ಇಲ್ಲ. ಇದಕ್ಕೊಂದು ನ್ಯಾಯ ಸಿಕ್ತು ಅನ್ನೋದನ್ನ ನಾವು ಯಾವತ್ತೂ ನೋಡಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪ ದಿನ ಎಲ್ಲರೂ ಒಂದೊಂದು ವಿಡಿಯೋಗಳು ಮಾಡ್ಕೊಂತೀವಿ, ಏ ಹಂಗೆ ಹಿಂಗೆ ಅಂತ ಕಿರ್ಚಾಡ್ತೀವಿ, ಜೋಶ್ ಮುಗೀತು.
ಬರೀ ಜೋಶಲ್ಲಿ, ಜೋಶ್ ಅಷ್ಟೇ ಅವೆಲ್ಲ.
ಆ ಕೆಲವೊಬ್ರು ಕೆಲವೊಬ್ರು ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು ಏನೋ, ಆ ಮೊನ್ನೆ ಸಮೀರ್ದು ವಿಡಿಯೋ ಅನ್ನೋ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಸಮೀರ್ ಒಂದು ವಿಡಿಯೋ ಮಾಡ್ತಾರೆ.
ಹ್ಮ್
ಆ ವಿಡಿಯೋ ಮಾಡಿ ಸ್ವಲ್ಪ ದಿನವರೆಗೂ ಏನೋ I P L start ಆಗೋದಕ್ಕಿಂತ ಮುಂಚೆ ಆ್ಯಕ್ಚುಲಿ ಸಮೀರ್ದು ವಿಡಿಯೋ ಬಂದಿದ್ದು.
ವಿಡಿಯೋ ಬಂದಿದ್ದು
I P L start ಆಯಿತು ಡರ್ಲಿಂಗ್, ಯಾವ ಕಂಟೆಂಟ್ ಕ್ರಿಯೇಟರ್ ಹತ್ರನೂ ಆ ಏನೋ ಆ ವಿಡಿಯೋ ಕೂಡ ಓಡಲಿಲ್ಲ, ಆ ಮ್ಯಾಟ್ರ್ ಕೂಡ ಯಾರೂ ಮಾತಾಡ್ತಾ ಇಲ್ಲ.
ಓಡಿಲ್ಲ.
ಸೌಜನ್ಯ ಮ್ಯಾಟ್ರ್ ಅಲ್ಲಿಗೆ ಗುಂಪು. ನಾನು ಅಂದ್ಕೊಂಡು ಇಷ್ಟೇನಾ, ಬಟ್ ಅದೇನೋ ಮಂಜುನಾಥನ ಕೃಪೆನೋ ಅಥವಾ ಯಾವ ದೇವ್ರದ್ದು ಆ ಹೆಣ್ಮಗು ಅದೇ ಡಾರ್ಲಿಂಗ್ ಹೇಳೋದು, ನಮ್ಮ ಸನಾತನ ಧರ್ಮ ಅನ್ನೋದು ನಾವು ಇದಕ್ಕೆ ಏನಕ್ಕೆ ನಾನು ಸನಾತನ ಅಂದ್ಬಿಟ್ಟು ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ ಅಂದ್ರೆ, ಒಂದು ಹೆಣ್ಣಿಗೆ ಅದು ಯಾವುದೇ ಜಾತಿ ಹೆಣ್ಣಾಗ್ಲಿ, ಹಿಂದೂ ಆಗಲಿ ಮುಸ್ಲಿಂ ಆಗಲಿ, ಹಿಂದೂ ಅನ್ನೋದು ಜಾತಿ ಅಲ್ಲ ಬಿಡು, ಹೇಳ್ತಾ ಇರೋದು ಸನಾತನ ಒಂದು ಕ್ರಿಶ್ಚಿಯನ್ ಆಗಿರಲಿ ಅಥವಾ ಬೇರೆ ಇನ್ನೊಂದು ಆಗಿರಲಿ, ಯಾರೇ ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ್ಲೂ ಕೂಡ ಜಾತಿ ಭೇದ ಭಾವ ಮಾಡದಿರೋ ಒಬ್ಬ ಎದ್ದು ನಿಂತ್ಕೊಂಡು ಅದ್ರಕ್ಕೋಸ್ಕರ ವಾಯ್ಸ್ ರೈಸ್ ಮಾಡ್ಬೇಕು.
ಹ್ಮ್
ಅದು ತಪ್ಪು ಅಂತ ಯಾವನು ಹೇಳ್ಬಾರ್ದು.
ಹ್ಮ್
ಇಂಟೆನ್ಷನಲ್ ರಾಂಗ್ ಇದ್ದಾಗ ದೇವ್ರು, ಇವಾಗ ನಾವು ನಮ್ ನಾವೆಲ್ಲ ದೇವ್ರನ್ನ ನಂಬ್ತಾ ಇದೀವಿ, ನಂಬ್ತೀವಿ.
ನಾವು ನಂಬ್ತೀರಿ?
ಈಗ ಮನೋ ನಮ್ದೇನೆ ಅಷ್ಟೊಂದು ಕೋಟ್ಯಾಂತರ ಲಕ್ಷಾಂತರ ಜನಗಳು ಧರ್ಮಸ್ಥಳಕ್ಕೆ ಹೋಗಲ್ಲ.
ಹೋಗಲ್ಲ,
ದೇವರು ಅನ್ನೋನೊಬ್ಬ ಇದ್ದಾನೆ, ಅವನು ಏನಾದರೂ ಅದನ್ನ ಮಿಸ್ಯೂಸ್ ಮಾಡಬೇಕು ಅಂತ ಹೇಳಿ ಆ ವಿಚಾರ ಮಿಸ್ಗೈಡ್ ಮಾಡಬೇಕು ಅಂತ ಆ ವಿಚಾರ ಎತ್ಕೊಂಡಿದ್ರೆ ಅವನಿಗೆ ಆಗ್ಬೇಕಾಗಿರೋ ಶಿಕ್ಷೆ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ.
ಆಗುತ್ತೆ, ಕಂಪಲ್ಸರಿ ಆಗುತ್ತೆ. ಹ್ಮ್
ಒಂದ್ ವೇಳೆ ಅವನ ಅನುಮಾನ ನಿಜ ಅಂತ ಆದ್ರೆ, ಇವ್ರು ಅಪರ ಅಪರಾಧಿಗಳು ಇವ್ರು ನಿಜ ಅಂತ ಆದ್ರೆ ಅವ್ನ್ ಅವನದೇನು ಪ್ರಾಬ್ಲಮ್ ಇರ, ಅವ್ನು ತಪ್ಪೇ ಇರಲ್ಲ, ಅಲ್ಲಿ ತಪ್ಪೇ ಇರಲ್ಲ, ನಿಜಾನೇ ಹೇಳಿರ್ತಾನೆ ಅವನು.
ಪ್ರಾಬ್ಲಮ್ ಇರಲ್ಲ, ಅವ್ನು ತಪ್ಪೇ ಇರಲ್ಲ, ನಿಜಾನೇ ಹೇಳ್ತಾ ಇರೋದು ನಾನು. ಹ್ಮ್
ಸೊ ಅವ್ನು ತಪ್ಪಿರಲ್ಲ. ಸೊ ಒಂದ್ ವೇಳೆ ಇವ್ರು ತಪ್ಪು ಮಾಡಿದ್ರು ಭಗವಂತ ನೋಡ್ಕೊಂತಾನೆ, ಅವ್ರು ತಪ್ಪು ಮಾಡಿದ್ರು ಭಗವಂತ ನೋಡ್ಕೊಂತಾನೆ.
ಅವ್ರು ತಪ್ಪು ಮಾಡಿದ್ರು ಭಗವಂತನ ನೋಡ್ಕೊಂತ
ನ್ಯಾಯ ಯಾವತ್ತಿದ್ರು ನ್ಯಾಯ ಸಿಕ್ಕೇ ಸಿಗುತ್ತೆ. ಅನ್ಯಾಯ ಯಾವತ್ತು ಶಾಶ್ವತವಾಗಿ ಅದು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ,
ಸಾಧ್ಯ. ನ್ಯಾಯ ಒಂಚೂರು ಲೇಟಾಗಿ ಬಂದ್ರು ನಿಧಾನಕ್ಕೆ ಬಂದ್ರು ಬಂದೇ ಬರ್ತದೆ, ನ್ಯಾಯ ಸಿಕ್ಕೇ ಸಿಗುತ್ತೆ.
ಬಂದೇ ಬರ್ತದೆ.
ಈ ಒಂದು ನಂಬಿಕೆಯಿಂದ ನಾವು ಈ ವಿಡಿಯೋವನ್ನ ಇಲ್ಲಿಗೆ ಸ್ಟಾಪ್ ಮಾಡೋಣ.